ಎರಡು ಸಾವಿರ ಕೋಟಿ ವರ್ಷಕ್ಕೆ ಇವರ ಸ್ವಸಹಾಯ ಸಂಘದ ಸಬ್ಸಿಡಿ ಹಣವನ್ನು ಅವರು ತಿಂತಾ ಇದ್ದಾರೆ.
ಕಟ್ಟಿ ಟೈಮ್ ಆಯ್ತು ಟೈಮ್ ಆಯ್ತು.
ಬರೀ ಇದೇ. ಹಾ ಹಾ
ಈಗ ನಾನು ಒಂದು ಕಾಲ್ ತೆಗಿಲಿಲ್ಲ ಅಂದ್ರೆ ಬೇರೆಯವ್ರ ಹತ್ರ ಕಾಲ್ ಮಾಡಿ ಅವ್ರ ಹತ್ರ ಮಾಡಿಸೋದು, ನಂದು ಮರಿ ಅವ್ರು ತೆಗೆಯುವುದು, ಇನ್ನೊಬ್ಬರು ಯಾಕೆ ಬೇಕು ಅವರು.
ಹ್ಮ್ ಹ್ಮ್ ಈಗ ನಮ್ಮನ್ನು ಕಾಂಟ್ಯಾಕ್ಟ್ ಹೇಗೆ ಮಾಡಿದ್ರಿ ನೀವು?
ನಾನೀಗ ಯೂಟ್ಯೂಬ್ ಎಲ್ಲ ಈಗ ಬಾಡಿಗಿಲ್ಲದ ಹೊತ್ತಲ್ಲಿ ಮೊಬೈಲ್ ನೋಡ್ತಾ ಇದ್ದೆ ನಾನು, ನಿಮ್ಮ ಅವರನ್ನು ನೋಡಿದೆ.
ನೋಡಿದ್ರೆ ಅದ್ರಲ್ಲಿ ನಂಬರ್ ಇದೆ. ಹಾ ಹಾ
ಆಮೇಲೆ ತುಂಬ ಜನ ಹತ್ರ ಕೇಳಿದೆ, ಬಂದ್ ಮಾಡುವ ಅಂತ ಕೇಳಿದೆ.
ಹ್ಮ್
ಒಂದು ಮೇಲೆ ಬಂದ್ ಮಾಡು ಮಾರ್ರೆ, ಅದು ಎಂತ ನನಗೆ ಬಡ್ಡಿ ಕಟ್ಟಿ ಕಟ್ಟಿ ಸಾಕಾಗಿ ಹೋಗಿದೆ.
ಸಹ ಐದು ರೂಪಾಯಿ
ಹಾ
ತುಂಬ ಬಡ್ಡಿ.
ಕಮ್ಮಿ ಇದ್ರು ಸಹ ಪುಸ್ತಕ ಎದ್ದೆಸ್ತಾರೆ, ನೀ ಮತ್ತೆ ಬಂದು ಕಟ್ಟುವೆ ಅದೆಂತ ಹಣ ಹಾಕಿ ಅಂತ.
ಹಾ ಎಸ್ತಾರೆ. ಹಾ
ಐದು ರೂಪಾಯಿ ಸಹ ಬಿಡುದಿಲ್ಲ, ಅದು ಮಾಡುದಿಲ್ಲ.
ಹ್ಮ್ ಹ್ಮ್ ಕೇಳ್ಬೇಕಲ್ಲ ನಾವು, ಆನ್ಲೈನ್ ಟ್ರಾನ್ಸಾಕ್ಷನ್ ಯಾಕೆ ಮಾಡುವುದಿಲ್ಲ?
ನಾವು ಕೇಳ್ಬೇಕು. ಅದಕ್ಕಾಗಿ ಕೇಳಿದ್ರೆ
ಇನ್ನು ಮುಂದೆ ಎಲ್ಲರೂ ಕೇಳಿ, ಆನ್ಲೈನ್ ನಲ್ಲೇ ನಾವು ಕಟ್ತೇವೆ. ಸರ್ಕಾರದಿಂದ ಸಬ್ಸಿಡಿ ಬರ್ತದೆ, ಅದು ಸ್ವಸಹಾಯ ಸಂಘದ ಪಾಸ್ ಪುಸ್ತಕಕ್ಕೆ ಬರ್ತದೆ, ನಿಮ್ಮ ಸ್ವಸಹಾಯ ಸಂಘದ ಪಾಸ್ ಪುಸ್ತಕಕ್ಕೆ ಬರ್ತದೆ.
ಹಾಂ ಹಾಂ ಸರಿ. ಹಾಂ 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 ಹಾಂ.
ನೀವು ಐದು ಜನ ಆರು ಜನ ಒಟ್ಟು ತೆಗೆದ್ರೆ ಮಾತ್ರ ಸಿಗುದು ಅಂತ ಆಯ್ತು.
ಹಾಗಾಗಿ ಹಾ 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 ಆ ತರ ತಗೊಂಡಿದ್ದು.
ಪಾಪ ನನ್ನಿಂದ ಇನ್ನು ಐದು ಜನಕ್ಕೆ ಕಷ್ಟ ಬರುವ ಅಂತ ನಾನು ಒಪ್ಕೊಂಡೆ. ಹಾ, ಇಲ್ಲ ನಂಗೆ ಲೋನೇ ಬೇಡಿತ್ತು.
ಹಾ, ನಿಮ್ದು ಸುರಕ್ಷಾ, ಹಳೆ ಲೋನು ಹೊಸ ಲೋನು ಎಲ್ಲ ಹಾಕಿರ್ತಾರೆ, ಯಾವುದಕ್ಕೆ ಎಷ್ಟು ಹೋಗ್ತದೆ ಅಂತ ನಿಮ್ಗೆ ಗೊತ್ತಾಗುದಿಲ್ಲ.
ಸುರಕ್ಷಾ. ಹಾ ಹಾ ನಮಗೆ ಗೊತ್ತಾಗುದಿಲ್ಲ, ನಮಗೆ ಅದಕ್ಕೆ ಬ್ಯಾಂಕ್.
ಹೌದು, ಮೂರು ವರ್ಷ ಮೂರು ವರ್ಷ ಜೈಲು ಶಿಕ್ಷೆ ಕೂಡ ಇದೆ ಇದರಲ್ಲಿ. ಆ ಕೋರ್ಟಲ್ಲಿ ಸ್ಟೇ ಯಾಕೆ ತಂದಿದ್ದಾರೆ? ಸ್ಟೇ ತೆಗಿಲಿ, ವಿಚಾರಣೆ ನಡೀಲಿ. ಎಲ್ಲ ದಿವಸ ಒಂದೇ ತರ ಇರುವುದಿಲ್ಲ, ಒಂದ್ ದಿವಸ ಕೆಲಸ ಇರ್ತದೆ, ಒಂದ್ ದಿವಸ ಕೆಲಸ ಇರುವುದಿಲ್ಲ. ಆಗ ಕೆಲಸ ಇರುವಾಗ ಜಾಸ್ತಿ ಕೂಡ ಕಟ್ಟಿರ್ತಾರೆ, ಒಂದು ಬೇಗ ಮುಗಿಲಿ ಅಂತ.
ಹೌದು ಹೌದು ಹೌದು.
ಕಡಿಮೆ ಇರುವಾಗ ಹತ್ತು ರೂಪಾಯಿ ಕಡಿಮೆ ಇದ್ರು ಕೂಡ ಇವರು ಬಿಡುದಿಲ್ಲ. ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಉಡುಪಿ ಜಿಲ್ಲೆ kapu ಮಜೂರು ಊರಿಗೆ ಬಂದಿದ್ದೇವೆ. ನಿಮ್ಮ ಹೆಸರು?
ನಾನು ಅಭಿಜಿತ್ ಅಂತ.
ಅಭಿಜಿತ. ನಿಮ್ಮ ಇದೇ ಊರ?
ಹಾ, ಇದೇ ಊರು ಸರ್. ನಾವು ಕಾಪಲ್ಲಿ ಮಜೂರಲ್ಲಿ ಇರೋದು. ಆಟೋ ಆಟೋ ಚಾಲಕ ನಾನು, ಆಟೋ ಬಿಡ್ತಾ ಇರ್ತೇನೆ ಸರ್.
ಮಜೂರಲ್ಲಿ. ಹಾ, ಆಟೋ ಓಡಿಸೋದು.
ಇಲ್ಲಿ ಮಜೂರ್ ಸ್ಟ್ಯಾಂಡಲ್ಲಿ ಇರೋದು ನಾನು.
ಎಷ್ಟು ವರ್ಷ ಆಯ್ತು ನೀವು ಈ ಸ್ವಸಹಾಯ ಸಂಘಕ್ಕೆ ಸೇರಿ?
ನಾನು ಈಗ ಸೇರಿ ಒಂದು ನಾಲ್ಕು ವರ್ಷ ಆಯ್ತು. ಈಗ ನಾಲ್ಕು ವರ್ಷ ಆಗಿ ಈಗ ಲೋನ್ ಕಟ್ಟಲಿಕ್ಕೆ ಅಂತ ನಾವು ದುಡಿಬೇಕಲ್ಲ, ದುಡಿಕ್ಕೂ ಸಹ ಬಿಡುದಿಲ್ಲ ಅವರು.
ಹಾ ಹ್ಮ್ ಹ್ಮ್ ಹಾ
ಗಡಿ ಗಡಿ ಫೋನ್, ಒಂದು ಕಂತು ಬಾಕಿ ಆದ್ರೆ ಮತ್ತೆಂತ ಮಾಡ್ತಾರೆ.
ಈಗ ನೀವು ಎಷ್ಟು ಲೋನ್ ತಗೊಂಡಿದ್ದೀರಾ?
ನಾನೀಗ ಒಂದೆಷ್ಟು, ನಾನು ಒಂದು ಒಂದು ಮೂವತ್ತು ಒಂದು ಲಕ್ಷ ಮೂವತ್ತು ಸಾವಿರ ಉಂಟು ಈಗ.
ವಾರಕ್ಕೆ ಎಷ್ಟು ಕಟ್ಟಬೇಕು ನೀವು?
ವಾರಕ್ಕೆ ನಂಗೆ ಆಯ್ತು ಒಂದೂವರೆ ಸಾವಿರ ಕಟ್ಟಲಿಕ್ಕೆ ಉಂಟು ಈಗ.
ಒಂದೂವರೆ ಸಾವಿರ ವಾರಕ್ಕೆ ಕಟ್ಟಬೇಕು.
ಉಳಿತಾಯ ಮತ್ತೆ ಮತ್ತೆ ಇನ್ಶೂರೆನ್ಸ್ ಅದೆಲ್ಲ ಎಂತ ಎಂತ ಉಂಟು ಅವ್ರದ್ದು.
ಪಿ ಆರ್ ಕೆ ಇದೆ, ಇನ್ಶೂರೆನ್ಸ್. ಹಾ ಹಾ ಹಾ
ಅದಕ್ಕೆ ಎಂತ ಅಂತ ಗೊತ್ತಿಲ್ಲ, ನಾವು ಕಟ್ಟಿದ್ದ ಹಣ ಅಂತ ಅಸಲಿಲ್ಲ ಅದರಲ್ಲಿ.
ನೀವಂದ್ರೆ ನೀವು ಲೋನ್ ಬೇಕು ಅಂತ ಕೇಳ್ತೀರಾ, ಅವರು ಅದಾಗ್ಬೇಕು ಇದಾಗ್ಬೇಕು ಅದಕ್ಕೆ ಸೇರ್ಬೇಕು ಇದಕ್ಕೆ ಸೇರ್ಬೇಕು ಹೇಳ್ತಾರೆ.
ಇದು ಬೇಕಂತ ಹೇಳ್ತಾರೆ. ಹಾ,
ನಿಮ್ಗೆ ಒಟ್ರಾಸಿ ಲೋನ್ ತೆಗ್ಬೇಕಲ್ಲ ಅಂತ ನೀವು ಓಕೆ ಆಯ್ತು ಅಂತ ಹೇಳ್ತೀರಾ.
ನಾವು ಎಲ್ಲದಕ್ಕೆ ರೆಡಿ ಹೇಳ್ತೇವೆ. ಅದು
ಮತ್ತೆ ಅವರು ಅದಕ್ಕೆ ಎಷ್ಟು ಹೋಗ್ತದೆ ಇದಕ್ಕೆ ಎಷ್ಟು ಹೋಗ್ತದೆ, ಮತ್ತೆ ಈ ಲೋನಿಗೆ ಹೋಗುದಿಲ್ಲ ಅದು ಬಡ್ಡಿಗೆ ಹೋಗ್ತದೆ ಅಂತ ಹೇಳಿ ನಿಮ್ಮ ಬಡ್ಡಿ ಮುಗಿಲಿಕ್ಕಿಲ್ಲ, ನಿಮ್ಮ ಅಸಲು ಹಾಗೆ ಇರ್ತದೆ.
ಬಡ್ಡಿ ಹೋದಿನ ಹಾಗೆ ಇರ್ತದೆ.
ಹಾ, ಈಗ ನಿಮ್ಗೆ ವಾರಕ್ಕೆ ಕಟ್ಲಿಕ್ಕೆ ಕಷ್ಟ ಆಯ್ತಾ ಯಾವಾಗ ಅದು?
ಕಷ್ಟ ಆಗುದಂದ್ರೆ ನಾವು ರಿಕ್ಷಾ ರಿಕ್ಷಾ ಬಿಡುದಲ್ಲ, ಆಟೋ ಬಿಡುದಿಲ್ಲ ನಾನು.
ಹಾ ಹಾ
ಆಟೋ ಬಿಡುದಂದ್ರೆ ನಮ್ಗೆ ಒಂದು ಬಾಡಿಗೆ ಹೋದ್ರೆ ನಾನೊಂದು ಲೇಟ್ ಆದ್ರೆ ಒಂದು ಕಟ್ಟುವಾಗ ನೀನೆಂತ ಲೇಟು, ಹಣ ಕಟ್ಲಿಕ್ಕೆ ಟೈಮಿಗೆ ಕಟ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್ ಹಾ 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 ಹೌದೌದು ಹೌದು ಹೌದು
ನಾವು ದುಡಿದ್ರೆ ತಾನೇ ಅವ್ರು ಕಟ್ಲಿಕ್ಕೆ ಆಗುದು. ನಾವು ಒಂದು ಬಾಡಿಗೆ ಹೋದ್ರೆ ಅವರು ಒಂದು ಒಂದು ಹೀಗೆ ಕಾಲ್ ಮಾಡುದು, ಎಲ್ಲಿದ್ದೀರಿ ಕಟ್ಟಿ, ಟೈಮ್ ಆಯ್ತು ಟೈಮ್ ಆಯ್ತು.
ಹೌದು ಹ್ಮ್ ಹೌದು ಹಾ ಹಾ
ಈಗ ನಾನು ಒಂದು ಕಾಲ್ ತೆಗಿಲಿಲ್ಲ ಅಂದ್ರೆ ಬೇರೆಯವ್ರ ಹತ್ರ ಕಾಲ್ ಮಾಡಿ ಅವ್ರ ಹತ್ರ ಮಾಡಿಸೋದು, ನಂದು ಮರಿ ಅವ್ರು ತೆಗೆಯುವುದು, ಇನ್ನೊಬ್ಬರು ಯಾಕೆ ಬೇಕು ಅವರು, ಅದೆಲ್ಲ ಮಾಡಬಾರ್ದಲ್ಲ ಸರ್.
ಹ್ಮ್ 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 ಹೌದು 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 ಹೌದು
ಈಗ ನಾನೊಂದು ಆಟೋಗೆ ಹೋಗಿದ್ದೇನೆ, ಬಾಡಿಗೆ ಹೋಗುದು, ಬಾಡಿಗೆ ಹೋಗಿ ಬಂದು ಬರ್ತೇನೆ, ಬಂದ ಮೇಲೆ ಕಟ್ತೇನೆ ಅಂತ ಹೇಳುದು.
ಅಲ್ಲ, ಈ ವಾರ ಆಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ವಾರ ಕಟ್ಬೋದಲ್ಲ?
ನೆಕ್ಸ್ಟ್ ಅಲ್ಲ ನೆಕ್ಸ್ಟ್ ವಾರ ಅಲ್ಲ, ಅದು ಪುಸ್ತಕ ಇನ್ನೊಬ್ಬರ ಕೊಟ್ರೆ ಒಂದು ಐದು ರೂಪಾಯಿ ಕಮ್ಮಿ ಇದ್ರು ಸಹ, ಐದು ರೂಪಾಯಿ ಕಮ್ಮಿ ಇದ್ರು ಸಹ ಪುಸ್ತಕ ಎದ್ದೆಸ್ತಾರೆ, ನೀ ಮತ್ತೆ ಬಂದು ಕಟ್ಟುವೆ ಅದೆಂತ ಹಣ ಹಾಕಿ ಅಂತ.
ಹ್ಮ್ ಹಾ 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 ಎಸ್ತಾರೆ. ಹಾ
ಐದು ರೂಪಾಯಿ ಸಹ ಬಿಡುದಿಲ್ಲ.
ಹ್ಮ್ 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 ಹ್ಮ್
ಹಾಗೆ ನಾವೆಂತ ಮಾಡೋದು ಅವರು ಅಂತ. ಆಗ ನಾವು ದುಡಿಕೆ ಹೋದೆ ಅಂದ್ರೆ ದುಡಿಕೆ ಹೋದ್ರೆ ಅಲ್ಲಿಗೆ ಸಹ ಕಾಲ್, ಅವರದ್ದು ಕಾಲ್ ತೆಗಿಲಿಲ್ಲ, ಅದು ಕಿರಿಕಿರಿ ಆಗ್ತದೆ ನಮಗೆ.
ಹ್ಮ್ ಹ್ಮ್
ಕಟ್ತೇನೆ ಅಂದ್ರೆ ನಮಗೆ ಒಂದು ಐವತ್ತು ರೂಪಾಯಿ ಕಮ್ಮಿ ಇದ್ರೆ ಅದೇ ಒಂದು ಐವತ್ತು ರೂಪಾಯಿ ಬಾಡಿಗೆ ಆಗುತ್ತಬಹುದು ಅಂತ ನಾವು ಹೋಗ್ತೇವಲ್ಲ, ಹೋಗಿ ಬರುವಾಗ ಒಂದೇ ಬಾಡಿಗೆದಲ್ಲಿ ನಮಗೆ ಲೇಟ್ ಆಗ್ತದೆ.
ಹೌದು ಹೌದು ಹೌದು.
ಅವ್ರಿಗೆ ಬಾಡಿಗೆ ಹೋಗೋರು ಎಲ್ಲಿ ಅಂತ ಹೇಳ್ತಾರಾ, ಹೋಗಿ ರಿಟರ್ನ್ ಎಲ್ಲ ಬರ್ಲಿಕ್ಕೆ ಇರ್ತದೆ. ಹಾಗಾಗಿ ಧರ್ಮಸ್ಥಳ ಗ್ರೂಪಿನಿಂದ ನಾವು ಕೆಟ್ಟೋದೆ ಗೊತ್ತುಂಟಾ, ಕೆಟ್ಟೋಗಿ ಬಿಟ್ಟೆ ನಾನು.
ನೋಡಿ, ಇವರಿಗೆ ಗುರುವಾರ ಶುಕ್ರವಾರ ವಾರದಲ್ಲಿ ಒಂದೊಂದು ದಿವಸ ಕಲೆಕ್ಷನ್ ಅಂತ ಇರ್ತದೆ. ಅಲ್ಲಿ ಯಾವ ತರ ಸಿಸ್ಟಮ್ ಅಂದ್ರೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ, ಒಂದು ಗಂಟೆಯಲ್ಲಿ ಎಲ್ಲ ಒಂದು ನೂರೈವತ್ತು ಇನ್ನೂರು ಸಂಘಗಳು ಇರ್ತದೆ, ಎಲ್ಲರದು ಕಲೆಕ್ಷನ್ ಆಗ್ಬೇಕು. ಐದು ನಿಮಿಷ ಲೇಟ್ ಆದ್ರೆ ಮತ್ತೆ ಶುರು ಮಾಡ್ತಾರೆ. ನೋಡಿ, ಈಗ ಬ್ಯಾಂಕಲ್ಲಿ ನಾವು ಕಟ್ಟೋದಿದ್ರೆ ನಮ್ಮ ಅಕೌಂಟಿಂದ ಟ್ರಾನ್ಸ್ಫರ್ ನಾವು ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಆಗ್ತದೆ, ಇಲ್ಲಾಂದ್ರೆ ಆಟೋ ಟ್ರಾನ್ಸ್ಫರ್ ಇರ್ತದೆ, ಹೀಗೆಲ್ಲ ಸಿಸ್ಟಮ್ ಇರ್ತದೆ. ಇಲ್ಲದಿದ್ರೆ ಒಂದು ವೇಳೆ ನಮ್ಮ ಹತ್ರ ಕಡಿಮೆ ಅಮೌಂಟ್ ಇದ್ರೆ ಇರು ಇರುವ ಅಮೌಂಟು ಕಟ್ ಆಗ್ತದೆ, ಮತ್ತೆ ಇನ್ನೊಂದ್ಸಲ ನಾವು ಅಕೌಂಟಿಗೆ ಹಾಕಿದಾಗ ಅದು ಕಟ್ ಆಗ್ತದೆ ಲೋನಿಗೆ. ಇವ್ರದ್ದು ಆ ಥರ ಅಲ್ಲ, ಐದು ರೂಪಾಯಿ ಕಡಿಮೆ ಇದ್ರು ಬಂದು ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಮನೆಗೆ ಬರ್ತಾರೆ.
ಮಾಡಿ ಸರಿ ಮನೆಗೆ ಬರ್ತಾರೆ, ಮನೆಗೆ ಬರುದಿಲ್ಲ, ಆಟೋ ಸ್ಟ್ಯಾಂಡಿಗೆ ಬರುದು.
ಹಾ
ಅಲ್ಲಿ ನಾವು ಮತ್ತೆ ನಮ್ದು ರಿಕ್ಷಾದವ್ರು ನೋಡುದಾಗ ಆಟದವರು ಎಲ್ಲ ಎಂತ ಆಯ್ತು ಎಂತ ಆಯ್ತು ಅಂತ ಕೇಳಿ ಅವರೆಲ್ಲ ಬರ್ತಾರೆ.
ಹ್ಮ್ ಹ್ಮ್ ಹಾ ಹಾ
ಹಾಗೆ ಇವರು ಹೇಳುವಾಗ ಎಂತ ಮಾರ್ರೆ ಅವ್ರು ಹೇಳ್ತಾರೆ ಅವರಿಗೆ ಬಾಡಿಗೆ ಇಲ್ಲ ಅಂತ ಅವ್ರು ಕಳಿಸ್ತಾರೆ.
ಹಾ ಹ್ಮ್
ಹಾಗಿದ್ರು ಕೇಳುದಿಲ್ಲ, ನೀವು ಕಟ್ಟಿ, ನಾವೊಂದು ಬಾಡಿಗೆ ಹೋದ್ರೆ ಸಹ ಹಾಗೆ ಫ್ರೆಂಡಿಗೆಲ್ಲ ಕಾಲ್ ಮಾಡಿ ಅದೆಲ್ಲ ಮಾಡಿ ನಮಗೆ ಆಗುದಿಲ್ಲ. ನಮ್ದು ಒಂದಾದ್ರೆ ನಮ್ದು ಗೂಗಲ್ ಪೇ ಆಗಿರ್ತದೆ ಆಟೋದಲ್ಲಿ, ಒಬ್ಬೊಬ್ರೆ ಹಣ ಇರುದಿಲ್ಲ, ಅರ್ಜೆಂಟ್ ಬರ್ತಾರೆ ಗೂಗಲ್ ಪೇ ಮಾಡಿದೆ ಅಂತ.
ಹ್ಮ್ ಹ್ಮ್ ಹೌದು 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 ಹೌದು. ಗೂಗಲ್ ಪೇದವ್ರು ತಗೊಳ್ಳೋದಿಲ್ಲ, ಅವರಿಗೆ ಕ್ಯಾಶ್ ಕೊಡ್ಬೇಕು.
ಅಲ್ಲ ಗೂಗಲ್ ಪೇ ಹೌದು ಸರ್, ನಾವು ಕ್ಯಾಶ್ ಕೊಡ್ಬೇಕು.
ಹ್ಮ್ ಹ್ಮ್ ಹೌದು ಹೌದು ಹೌದು.
ನಂದು ಬ್ಯಾಂಕ್ ಅಕೌಂಟ್ ಅಲ್ಲಿ ಇರುದು ಬ್ಯಾಂಕಿಗೆ ಹೋಗ್ತದೆ. ಅದೇ ಅವ್ರದ್ದು ಅಕೌಂಟ್ ಅಂತ ಇದ್ರೆ ಅವ್ರದ್ದು ಅಕೌಂಟ್ ನಂಬರ್ ಪಾಸ್ ಪುಸ್ತಕ ಇದ್ರೆ ನನ್ನ ಹತ್ರ ಅದಕ್ಕೆ ಹಾಗೆ ಟ್ರಾನ್ಸ್ಫರ್ ಮಾಡ್ಬೋದು ನಂಗೆ.
ಹಾ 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 ಹೌದು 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 ಹೌದು.
ಈಗ ಆಟೋದಲ್ಲಿ ಹೆಚ್ಚಾಗಿ ಗೂಗಲ್ ಪೇ ಇರುವುದು ಗೊತ್ತೇನೆ ಸರ್.
ತುಂಬಾ ಜನ ನೋಡಿ ಇದೇ ವಿಷಯಕ್ಕೆ, ಈ ಟ್ರಾನ್ಸ್ಫರ್ ವಿಷಯದಲ್ಲಿ ತುಂಬಾ ಜನ, ಈಗ ಮೊನ್ನೆ ಒಂದು ಕಡೆ ನಾವು ಎರಡು ಕಡೆ ಎರಡು ವಿಷಯದಲ್ಲಿ ಇಬ್ಬರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಯಾವ ತರ ಅಂದ್ರೆ ದುಡ್ಡು ಕಟ್ಲಿಕ್ಕೆ ಆಗ್ಲಿಲ್ಲ, ಸ್ವಲ್ಪ ಲೇಟ್ ಆಯ್ತು, ಇವರು ದೂ ಎಷ್ಟೋ ದೂರದಲ್ಲಿ ಹೋಗಿ ಕ್ಯಾಶ್ ತಕೊಂಡು ಬರುವಾಗ ಇಲ್ಲಿ ಆತ್ಮಹತ್ಯೆ ಮಾಡಿಕೊಂಡು ಆಗಿದೆ. ಇವರು ಅಷ್ಟು ಟಾರ್ಚರ್ ಕೊಟ್ಟಾಗಿದೆ. ಇನ್ನೊಂದು ಕಡೆ ಅಷ್ಟೇ, ಒಂದು ಗಂಟೆ ಲೇಟ್ ಆಗಿದೆ, ನೀವು ನೋಡಿರ್ಬೋದು ಶೃಂಗೇರಿಯಲ್ಲಿ ನಡೆದ ಘಟನೆ. ನಾವಿಲ್ಲಾಂದ್ರೆ ನೀವು ಹೋಗಿ ನಾವು ಹಣ ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಹೇಳಿದ್ರೆ ಇವರು ಕೇಳುದಿಲ್ಲ, ಇವರಿಗೆ ಕ್ಯಾಶೇ ಕೊಡ್ಬೇಕು. ಅಲ್ಲಿ ಗಂಡ ಹೋಗಿ ದುಡ್ಡು ಕಟ್ಟಿ ಬರುವಾಗ ಇಲ್ಲಿ ಆತ್ಮಹತ್ಯೆ ಮಾಡಿಕೊಂಡಾಗಿದೆ. ವಿಷಯ ಗೊತ್ತಿರ್ಬೋದು. ಒಂದು ಒಂದು ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡ್ಬೋದಲ್ಲ, ಯಾಕೆ ಮಾಡುದಿಲ್ಲ? ಯಾಕಂದ್ರೆ ಇದು ಲೀಗಲ್ ಇಲ್ಲ, ಎಲ್ಲ ಇದರಲ್ಲಿ ಇರೋದು ಡೋಂಗಿ ಇರೋದು. ಹಾಗಾಗಿ ಇವರು ಕ್ಯಾಶೇ ತಗೊಳ್ತಾರೆ ಅಲ್ವಾ?
ಅವ್ರು ಕ್ಯಾಶ್ ತಗೊಳ್ಳೋದು. ಈಗ ಅವ್ರದ್ದು ಒಂದು ಅಕೌಂಟ್ ಬುಕ್ ಬುಕ್ ಸಿಕ್ಕಿದ್ರೆ, ಪಾಸ್ ಪುಸ್ತಕ ಸಿಕ್ಕಿದ್ರೆ ಅದಕ್ಕೆ ಅದೇ ಟ್ರಾನ್ಸ್ಫರ್ ಮಾಡ್ಬೋದು.
ಹ್ಮ್ ಹ್ಮ್ ಟ್ರಾನ್ಸ್ಫರ್ ಮಾಡೋದು. ಹೌದು.
ನಾವೀಗ ಒಂದು ಡ್ರೈವರ್ ಆಗಿ ಒಂದು ಬೇರೆ ಕಡೆ ಬಾಡಿಗೆ ಹೋದ್ರೆ ಇವ್ರ ಇವರ ಟೈಮ್ ಬರ್ಲಿಕ್ಕೆ ಆಗುದಿಲ್ಲ.
ಹ್ಮ್ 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 ಹೌದು ಹೌದು ಹೌದು.
ನಾವು ಹೋದ್ ದುಡಿದು ಬರುದಾ ಅಲ್ಲ ಅವ್ರು ಬಿಟ್ಟು ಹಣ ಬಿಟ್ಟದೆ ಬರುದಾ? ಹಣ ಕೊಟ್ಟರೆ ಬರಬೇಕಲ್ಲ, ಇಲ್ಲದೆ ನಾವು ಹಾಗೆ ಬಿಟ್ಟರೆ ನೀವು ಇಲ್ಲಿ ಕಟ್ಲಿಕ್ಕೆ ಹಣ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಮಗೆ ಬಾಡಿಗೆ ಆದ್ರೆ ಒಂದು ಈಗ ಮಳೆ ಶುರು ಆಯ್ತಲ್ಲ, ಇನ್ನು ಮಳೆಗಾಲದಲ್ಲಿ ಎಂತ ನೋಡ್ಲಿಕ್ಕೆ ಆಗುದಿಲ್ಲ. ಬಾಡಿಗೆ ಇದ್ರೆ ಆಯ್ತು, ಇಲ್ಲದ್ರೆ ನಾವು ಬೇರೆ ಕೂಲಿ ಕೆಲಸಕ್ಕೆ ಹೋದ್ರೆ ಬೆಳಿಗ್ಗೆ ಹೋಗ್ಬೇಕು. ಬೆಳಿಗ್ಗೆ ಹೋದ್ರೆ ಅಂತೆ ಬರುವಾಗ ಸಂಜೆ ಆರು ಗಂಟೆ ಏಳು ಗಂಟೆ ಆಗ್ತದೆ. ಅವರು ಅಲ್ಲಿ ಪೇಮೆಂಟ್ ಮಾಡೋಕ್ಕಿಂತ ಮುಂಚೆ ನಾವು ಬಂದ್ರೆ ಇಲ್ಲಿ ಲೋನ್ ಕಟ್ಲಿಕ್ಕೆ ಆಗ್ತದಾ? ಹಾಗೆ ನಮ್ದೊಂದು ಸಮಸ್ಯೆ. ಒಂದು ನಾಳೆ ಕಟ್ತೀನಿ ಅಂದ್ರೆ ಆಗುದಿಲ್ಲ, ಇವತ್ತೇ ಕಟ್ಟಬೇಕು.
ಹ್ಮ್
ನೆಕ್ಸ್ಟ್ ವಾರ ಅಡ್ಜಸ್ಟ್ ಮಾಡಿ ಕಟ್ತೇನೆ ಅಂದ್ರೆ ಅದಾಗುದಿಲ್ಲ, ಇವತ್ತೇ ಕಟ್ಬೇಕಂದ್ರೆ.
ಹೌದು. ಅವರು ಲೋನ್ ಕೇಳುವಾಗ ನೀವು ಅರ್ಜಿ ಕೊಟ್ರೆ ಒಂದು ವಾರ ಎರಡು ವಾರ ಕೂಡ ಆಗ್ತದೆ, ಅವರು ಕೊಟ್ಟಾಗ ನೀವು ತಗೊಳ್ಬೇಕು.
ಹಾ ಅವರೇ ನಮ್ಗೆ ಲೋನ್ ಕೊಟ್ಟಿದ್ದಾರೆ, ಕೊಟ್ಟಿಲ್ಲ ಅಂತ ಮೂರು ವಾರ ಹೋಗಿದೆ, ಮೂರು ವಾರ ಹೋಗಿದೆ, ನಾಳೆ ಕೊಡ್ತೇನೆ, ನಾಡು ಬರ್ತದೆ, ಇವತ್ತು ಬರ್ತೇನೆ ಅಂತ.
ಹ್ಮ್
ನಾನು ಅದು ನಂಬಿ ನಮ್ಮ ರಿಕ್ಷಾದವರ ಹತ್ರ ಎರಡು ಸಾವಿರ ಮೂರು ಸಾವಿರ ತಗೊಂಡು ನಮ್ದು ಎಂತ ಔಷಧಿಗೆ ಈ ತರ ನಮ್ದು ಯಾರ ಈಗ ಮನೆಯಲ್ಲಿ ಹುಷಾರಿಲ್ಲದ್ರೆ ಒಂದು ಫಂಕ್ಷನ್ ಇತ್ತ ಅದಕ್ಕೆಲ್ಲ ತಗೊಂಡು ಹೋಗುದು.
ಹ್ಮ್ ಹಾ ಕಮಿಟ್ಮೆಂಟ್ ಇರ್ತದೆ. ಹಾ ಹಾ
ನಾವು ಇವರ ಧೈರ್ಯ ಇಟ್ಕೊಂಡು ಇವ್ರು ಮತ್ತೆ ಕೊಟ್ಟು ಕೊಟ್ಟು ಮತ್ತೆ ಮೂರು ವಾರ ಒಂದು ತಿಂಗಳು ಬಿಟ್ಟು ಹಣ ಕೊಟ್ರೆ ಅವ್ರ ಹತ್ರ ನಾವು ಚೊರೆ ಮಾಡಿ ಹಾಗೆ.
ಹ್ಮ್ ಈಗ ರವಿ
ಅದಕ್ಕೆ ಆಗಿ ನಾನು ಎಂತ ಮಾಡುದು, ನಾನು ಇದು ಲೋನ್ ಕಟ್ಟುದಿಲ್ಲ. ಅವ್ರು ಕಟ್ಬೇಕಂದ್ರೆ ನಂಗೆ ಒಂದು ಪಾಸ್ ಪುಸ್ತಕ ಕೊಡ್ಬೇಕು ಅವರು, ಮತ್ತೆ ಬ್ಯಾಂಕ್ ಅಕೌಂಟ್ ಮೈನ್ ಬೇಕೇ ನಂಗೆ.
ಹ್ಮ್
ಇಲ್ಲದ್ರೆ ಅದು ನಾನು ಮತ್ತೆ ಗೂಗಲ್ ಪೇ ಮಾಡಿ ಅದಕ್ಕೆ ಇದು ಮಾಡ್ತೇನೆ, ಸ್ಕ್ಯಾನರ್ ಮಾಡಿ ಇಡ್ತೇನೆ. ಅದ್ರದ್ದು ಮಾಡಿಟ್ರೆ ನಾ ಆಟೋದು ಅವರು ತಿಂಗಳಿಗೆಲ್ಲ ವಾರಕ್ಕೆ ಆಗಿ ವಾರಕ್ಕೆ ವಾರಕ್ಕೆ ಆಗಿ ಇದು ಒಂದು ತಿಂಗಳು ತಿಂಗಳು ಕಟ್ಟುದಾದ್ರೆ ಸರಿ ಯಾವ್ದು ಹಾ ಕಟ್ಬೋದು ಅಂತ.
ಹ್ಮ್ ಹ್ಮ್ ತಿಂಗಳು ತಿಂಗಳು ಹ್ಮ್ ಹ್ಮ್ ಹ್ಮ್
ಇದು ಇವರಿಗೆ ಒಂದ್ ಸಾವಿರದ ಒಂದೂವರೆ ಸಾವಿರ ವಾರದಲ್ಲಿ ಕಟ್ಟಬೇಕಂದ್ರೆ ನಾವು ದುಡ್ದ್ರೆ ದುಡಿಬೋದು, ಒಮ್ಮೊಮ್ಮೆ ಆಗ್ತದೆ, ಒಮ್ಮೊಮ್ಮೆ ಆಗುದಿಲ್ಲ ನಮ್ದು.
ಹ್ಮ್ ಹೌದು.
ಅದಕ್ಕೆ ನಾವು ರಿಕ್ಷಾದಲ್ಲಿ ಆಟೋದಲ್ಲಿ ಹಾ ವ್ಯಾಪಾರ ಆಗುದಿಲ್ಲ.
ಆಟೋ ಬಾಡಿಗೆ, ಅಂಗಡಿ ಆಗ್ಲಿ, ವ್ಯಾಪಾರ ಹೇಳಲಿಕ್ಕೆ ಆಗುದಿಲ್ಲ, ಒಂದೊಂದು ದಿವಸ ಇರ್ತದೆ.
ಒಂದಾಗಿ ನಾವು ಈ ಒಂದೂವರೆ ಸಾವಿರ ದುಡಿದ್ರೆ ನಮಗೆ ಅದು ಗ್ಯಾಸ್ ಹಾಕ್ಬೇಕು, ಬ್ಯಾಂಡೇಜ್ ಉಂಟು, ಎಲ್ಲ ನಾವು ಖರ್ಚು ನೋಡ್ಬೇಕು, ಮನೆದ ಖರ್ಚು ನೋಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಹಾ ನಾವು ಒಬ್ಬೊಬ್ರು ದುಡ್ದು ನಾವು ಇದು ಲೋನೇ ಕಟ್ಟುದ ಅಲ್ಲ ಮನೆದ ಖರ್ಚು ಉಂಟು. ಒಂದು ನೆಕ್ಸ್ಟ್ ವಾರ ಕಟ್ತೇನೆ ಅಂದ್ರೆ ಅದಕ್ಕೂ ಬಿಡುದಿಲ್ಲ ಅವರು. ಹಾಗೆ ಆಗಿದೆ ನಮ್ಮ ಪರಿಸ್ಥಿತಿ ಈಗ. ನಂಗೆ ಅವರು ಎಂತ ಅಂತ ಬೇಕು ಅದು ಮತ್ತೆ ಒಂದು ನಾವು ಬಡ್ಡಿ ಅಂತ ಕಟ್ಟಿದ ಅದಕ್ಕೆ ಅಸಲಾಗ್ಲಿ ಇದಾಗ್ಲಿ ಎಂತ ಎಂತ ಸಿಗುದಿಲ್ಲ.
ಹೆಚ್ಚುವರಿ ಏನು ಕಟ್ಟಿದ್ದೀರಾ ಅದು ನಿಮಗೆ ಸಿಗ್ಬೇಕು.
ಅದರಲ್ಲಿ ಪ್ರೂಫ್ ಉಂಟು, ಅದರಲ್ಲಿ ಒಂದು ಪ್ರೂಫ್ ಅಲ್ಲಿ ನಮ್ದು ಹೆಸರು ಅಭಿಜಿತ್ ಅಂತ, ಅದರಲ್ಲಿ ಒಂದು ಲೈನ್ ಅಲ್ಲಿ ಇರುವುದು ಒಂದು ಹತ್ತು ಇದು ಬರ್ತದೆ, ಹತ್ತು ಹೆಸರು ಉಂಟು ಲೈನ್ ಆಗಿ.
ಹ್ಮ್ ಹ್ಮ್ ಹತ್ತು ಹೆಸರು ಉಂಟು ನಿಮ್ಮದು. ಹ ಹ ಹ ಹ ಹಾ ಆರ್ ಕೆ ಮತ್ತೆ ನಿಮ್ದು ಸುರಕ್ಷಾ, ಹಳೆ ಲೋನು ಹೊಸ ಲೋನು ಎಲ್ಲ ಹಾಕಿರ್ತಾರೆ.
ಅದ್ರಲ್ಲಿ ಅಸಲು ಯಾವುದು, ಬಡ್ಡಿ ಯಾವುದು, ಎಂತ ಬರುದಿಲ್ಲ. ಸುರಕ್ಷಾ ಹಾ ಹಾ ನಮಗೆ ಗೊತ್ತಾಗುದಿಲ್ಲ.
ಯಾವ್ದಕ್ಕೆ ಎಷ್ಟು ಹೋಗ್ತದೆ ಅಂತ ನಿಮ್ಗೆ ಗೊತ್ತಾಗುದಿಲ್ಲ.
ನಮಗೆ ಅದಕ್ಕೆ ಬ್ಯಾಂಕ್ ಅಲ್ಲಿ ಆದ್ರೆ ನಮ್ದೊಂದು ಮೊಬೈಲ್ ಮೆಸೇಜ್ ಎಲ್ಲ ಬರ್ತದೆ, ನಾವು ಅಕೌಂಟ್ ಪಾಸ್ ಪುಸ್ತಕ ಇದ್ರೆ ಎಂಟ್ರಿ ಮಾಡ್ತೇವೆ.
ಹೌದು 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 ಗೊತ್ತಾಗ್ತದೆ.
ಎಂಟ್ರಿ ಮಾಡಿದ್ರೆ ಅದರಲ್ಲಿ ಇಷ್ಟು ಇದೆ, ಒಂದು ರೂಪಾಯಿ ಬಡ್ಡಿ ಬಿದ್ದಿದೆ, ಎರಡು ರೂಪಾಯಿ ಅಸಲಿದೆ, ಹಾಗೆ ನಮಗೆ ಗೊತ್ತಾಗ್ತದೆ.
ಹ್ಮ್ ನಿಮ್ಮ ಬ್ಯಾಂಕಲ್ಲಿ ಲೋನ್ ತಗೊಂಡ್ರೆ ನಿಮ್ಗೆ ಯಾವ್ದಕ್ಕೂ ಕೂಡ ಇನ್ಶೂರೆನ್ಸ್ ಇಲ್ಲ,
ಹಾ ಹಾಗೆ ಇನ್ಸೂರೆನ್ಸ್ ಅಂತ ಇಲ್ಲ ಸರ್. ಹೌದು, ಇಲ್ಲ ಇದುಂಟ.
ಇಲ್ಲಿ ಮಾತ್ರ ಅದು. ಹಾ ಬೇರೆ ಯಾವುದೇ ಸ್ವಸಹಾಯ ಸಂಘದಲ್ಲಿ ಕೂಡ ಇನ್ಶೂರೆನ್ಸ್ ಕಡ್ಡಾಯ ಇಲ್ಲ. ಇಲ್ಲಿ ನಿಮ್ಗೆ ಲೋನ್ ಸಿಗ್ಬೇಕಾದ್ರೆ ಇನ್ಶೂರೆನ್ಸ್ ಮಾಡ್ಲೇಬೇಕು ಆ ತರ.
ಹಾ ಮತ್ತೊಂದು ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಇವ್ರದ್ದು ಇನ್ಸೂರೆನ್ಸ್ ಅದೆಲ್ಲ ಉಂಟಂತ ಹೇಳ್ತಾರೆ, ಅದಕ್ಕೆ ಎಂತ ವ್ಯಾಲ್ಯೂ ಸಹ ಇಲ್ಲ.
ಹಾ
ಅದನ್ನೇ ನಾನು ತಗೊಂಡು ನಮ್ದು ಎಂತ ಆಸ್ಪತ್ರೆಯಲ್ಲಿ ಅಂತ ಕೊಟ್ರೆ, ಇದ್ರ ನಾನು ಪಾಸ್ ಮಾಡ್ಲಿಕ್ಕೆ ಇದ್ದ ನೋಡ್ಲಿ ಸರ್ ಅಂತ ಕೊಟ್ರೆ ಸುರಕ್ಷತೆಯಲ್ಲಿ ಎಂತ ಮಣ್ಣು ಸಹ ಆಗುದಿಲ್ಲ, ಅದರಲ್ಲಿ ಎಂತ ಸಿಗುದಿಲ್ಲ, ಅದಕ್ಕೆ ವ್ಯಾಲ್ಯೂ ಇಲ್ಲ.
ಹ್ಮ್ ಸುರಕ್ಷಾ. ಹಾ ಹ್ಮ್ ಸಿಗ್ಲಿಲ್ಲ ನಿಮ್ಗೆ. ಹ್ಮ್ ಹ್ಮ್ ಹ್ಮ್
ಅದೆಂತ ಅಂತ ಗೊತ್ತಾಗ್ತಿಲ್ಲ ನಮಗೆ. ಅದೆಂತ ಸತ್ಯ ಹೇಳುದಾ ಸುಳ್ಳು ಹೇಳ್ತಾರಾ, ಅದಕ್ಕೆ ಒಂದು ಪ್ರೂಫ್ ಸಹ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ನಾವು ಇದು ಎಂತಂತ ನಾವು ನಂಬಬೇಕು? ಉಳಿತಾಯ ಸಹ ಅದ್ರ ಲೆಕ್ಕನೇ ಇಲ್ಲ ನಮಗೆ.
ಹ್ಮ್ ಉಳಿತಾಯಕ್ಕೆ ಬಡ್ಡಿ ಕೊಡುದಿಲ್ಲ.
ಅಲ್ಲ, ಅದು ಉಳಿತಾಯ ಎಷ್ಟಾಗಿದೆ ಅಂತ ಅದು
ಉಳಿತಾಯ ಅವರು ಕಲೆಕ್ಷನ್ ಮಾಡುವಾಗೇನಿಲ್ಲ. ನಾವು ಡಾಕ್ಯುಮೆಂಟ್ ನಿಮಗೆ ಕೊಟ್ಟಿದ್ದಾರೆ, ಅದನ್ನು ನೋಡಿ.
ಅಲ್ಲ, ಉಳಿತಾಯ ಉಂಟು. ಓಕೆ ಸರ್,
ಉಳಿತಾಯ ಕಲೆಕ್ಷನ್ ಮಾಡುವಾಗೆ ಇಲ್ಲ. ಇದ್ರ ಮೇಲೆ ಕೇಸ್ ಕೂಡ ಆಗಿದೆ. ಆ ಕೇಸ್ ಈಗ ಅದಕ್ಕೆ ಸ್ಟೇ ತಂದಿದ್ದಾರೆ. ಅದು ವಿಚಾರಣೆ ಈಗ ನಡೆದ್ರೆ ಒಂದು ವೇಳೆ ಇವರು ತಪ್ಪು ಅಂತ ಸಾಬೀತಾದ್ರೆ ಮೂರು ವರ್ಷ ಜೈಲು ಶಿಕ್ಷೆ ಕೂಡ ಇದೆ ಇದರಲ್ಲಿ. ಆ ಕೋರ್ಟಲ್ಲಿ ಸ್ಟೇ ಯಾಕೆ ತಂದಿದ್ದಾರೆ? ಸ್ಟೇ ತೆಗಿಲಿ, ವಿಚಾರಣೆ ನಡೀಲಿ, ತೀರ್ಪು ಬರ್ಲಿ, ಗೊತ್ತಾಯ್ತಾ?
ಹೌದು ಸರ್,
ಯಾರು ಸರಿ ಇದ್ದಾರೆ ಯಾರು ಸರಿ ಇಲ್ಲ ಅಂತ ಎಲ್ಲ ಗೊತ್ತಾಗ್ತದಲ್ಲ ಜನರಿಗೆ. ಯಾಕೆ ಸ್ಟೇ ತಂದಿದ್ದಾರೆ ಅಲ್ವಾ? ಅವ್ರು ಸರಿ ಇಲ್ಲದಿದ್ರೆ ಮಾತ್ರ ಸ್ಟೇ ತರ್ತಾರೆ ಅಲ್ವಾ? ಅವ್ರ ಬಗ್ಗೆ ಮಾತಾಡಬಾರ್ದು ಅಂತ. ಹಾಗಾಗಿ ನೀವು ತೀರ್ಮಾನ ಮಾಡಿದ್ರೆ ಇನ್ನು ಕಟ್ಟುವುದಿಲ್ಲ.
ಇನ್ನು ಕಟ್ಟುದಿಲ್ಲ ಸರ್ ನಾನು. ಅದೇ ನಾನು ಅವರು ಇದೆಲ್ಲ ನಂಗೆ ಬ್ಯಾಂಕಿಂದ ಎಂತೆಲ್ಲ ಉಂಟು, ಪಾಸ್ ಪುಸ್ತಕ, ಎ ಟಿ ಎಂ ಕಾರ್ಡ್ ಎಲ್ಲ ಸಿಗ್ತದೆ.
ಹ್ಮ್
ಈಗ ಒಂದು ಅರ್ಜೆಂಟ್ ಬೇಕಾದ್ರೆ ಒಂದು ಎ ಟಿ ಎಂ ಹಣ ತೆಗಿಬಹುದು ಅದಕ್ಕೆ ಹಾಕಿದ್ರೆ.
ಹೌದು ಹೌದೌದು ಹೌದೌದು ಹೌದು ಹಾ
ಇದು ಹಾಗೆ ಅಲ್ಲ, ಇವರ ಗ್ರೂಪ್ ಅಲ್ಲಿ ಬಂದು ಕೇಳ್ಬೇಕು, ಇಲ್ಲಿ ನಾಯಿ ಎಲ್ಲ ಕಾಯ್ದು ಕಾಯ್ತದಲ್ಲ ಹಾಗೆ ಕಾಯ್ಬೇಕು ನಾವು ಹಾಗೆ.
ಹ್ಮ್ ಈಗ ಪ್ರತಿಯೊಬ್ಬರು ಕೇಳುವಂತ ಪ್ರಶ್ನೆ, ನಿಮ್ಗೆ ತೆಗೆಯುವಾಗ ಗೊತ್ತಾಗ್ಲಿಲ್ವಾ ಇದು ಅಂತ. ಈಗ ಯಾಕೆ ಗೊತ್ತಾಯ್ತು, ಹೇಗೆ ಗೊತ್ತಾಯ್ತು ನಿಮ್ಗೆ?
ತೆಗೆಯುವಾಗ ನಾನು ಗ್ರೂಪೇ ಬೇಡ ಅಂತಿದ್ದೆ ಸರ್. ನಾನು ಅವರೇ ಮನೆ ಮನೆ ಬಂದು ನೀವು ಗ್ರೂಪ್ ಮಾಡು ನಿಮ್ಗೆ ಒಳ್ಳೇದು ಅಂತ.
ಹ್ಮ್ ಹ್ಮ್ ಹ್ಮ್
ನಾವು ಬೇಡ ಅಂದ್ರು ನೀವು ಮಾಡಿ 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 ಅಂತ ಹೇಳಿದ್ರು.
ಹ್ಮ್ ಹ್ಮ್ ಒತ್ತಾಯ ಮಾಡಿ ಸೇರಿಸಿದ್ದಾರೆ.
ನಂಗೆ ಗ್ರೂಪಿನ ಇಷ್ಟೇನಿಲ್ಲ, ಯಾವುದೇ ಗ್ರೂಪಲ್ಲಿ ಇಲ್ಲ. ನಾನು ಒತ್ತಾಯ ಮಾಡಿ ಸೇರಿಸಿದೆ ಅಷ್ಟೇ. ಹಾ, ಒತ್ತಾಯ ಮಾಡಿ ಸೇರಿಸಿದೆ.
ಹಾ, ಒತ್ತಾಯ ಮಾಡಿ ಸೇರಿಸಿ ಗುಂಡಿಗೆ ಹಾಕಿದ್ದಾರೆ ನಿಮ್ಮ.
ಮತ್ತೆ ಅವ್ರು ಹೇಳಿದ್ರು ಬಾಕಿದವರು ಇದ್ದಾರಲ್ಲ ಅವ್ರು ಬೇಕಾ ನಂಗೆ ಒಂದು ಲೋನ್ ಬೇಕಂತ ಹೇಳಿದ್ರು.
ಹ್ಮ್ ಹ್ಮ್
ನೀವು ಐದು ಜನ ಆರು ಜನ ಒಟ್ಟು ತೆಗೆದ್ರೆ ಮಾತ್ರ ಸಿಗುದು ಅಂತ ಆಯ್ತು.
ಹಾ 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 ಆ ತರ ತಗೊಂಡಿದ್ದು.
ಪಾಪ ನನ್ನಿಂದ ಇನ್ನು ಐದು ಜನಕ್ಕೆ ಕಷ್ಟ ಬರುವ ಅಂತ ನಾನು ಒಪ್ಪಿಕೊಂಡೆ. ಹಾ, ಇಲ್ಲ ನಂಗೆ ಲೋನೇ ಬೇಡಿತ್ತು, ಹಾಗೆ ಆಗಿದೆ ಇದು.
ಹಾ ಹ್ಮ್ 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 ನಿಮಗೆ ಬೇಡ ಅಂದ್ರೂ ಲೋನ್ ಕೊಟ್ಟಿದ್ದಾರೆ.
ಹಾ, ಲೋನ್ ತಗೊಳ್ಳಿ ಅಂತ.
ಹಾ ಹಾ
ಮತ್ತೆ ಒಂದು ಅವರಿಗೆ ಒಂದು ಪ್ರೂಫ್ ಅಂದ್ರೆ ಮತ್ತೆ ತಮ್ಮ ಕೊಡ್ಬೇಕಂತೆ, ಇದರಲ್ಲಿ ಅದು ಬೇರೆ ಟ್ವೀಟ್ ಅದೆಲ್ಲ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅದೆಂತಂತ ನಮಗೆ ಒಂದು ಸಹ ಗೊತ್ತಾಗುದಿಲ್ಲ.
ಹ್ಮ್
ಬ್ಯಾಂಕಲ್ಲಿ ಹೋದ್ರೆ ಅದೆಂತ ಇಲ್ಲ, ಒಂದು ಸೈನ್ ಹಾಕಿ ಮತ್ತೆ ಹೆಬ್ಬೆಟ್ಟು ಅಂತ ಪೇಪರಲ್ಲಿ ಅದು ಎಲ್ಲ ಹಾಕ್ತಾರೆ, ಅದೆಲ್ಲ ಪ್ರೂಫ್ ಉಂಟು ಅದಕ್ಕೆ.
ಹ್ಮ್
ಅವ್ರು ನಮಗೆ ಒಂದು ಪಾಸ್ ಪುಸ್ತಕ ಅದೆಲ್ಲ ಕೊಡ್ತಾರಲ್ಲ, ಇದಕ್ಕೆ ಎಂತ ಪ್ರೂಫ್ ಇಲ್ಲ ಸರ್.
ಹೌದು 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 ಬೇರೆ ಸ್ವಸಹಾಯ ಸಂಘದಲ್ಲಿ ಆ ತರ ತಂಬು ಸಿಸ್ಟಮ್ ಇಲ್ಲ.
ಎಷ್ಟು ಸಿಗ್ತದೆ, ಎಂಟ್ರಿ ಮಾಡ್ಕೊಂಡು ಎಲ್ಲ ನೋಡ್ಬೋದಲ್ಲ ನಮಗೆ.
ಹೌದು ಹೌದು ಇವರು ಬೇರೆ ಎಲ್ಲ ಬೇಡದೇ ಇರೋ ಸಿಸ್ಟಮ್ ಎಲ್ಲ ಹಾಕಿದ್ದಾರೆ.
ಹಾಗೆ ಹ್ಮ್ ಹೌದು ಸರ್.
ತಂಬು ಸಿಸ್ಟಮ್, ಸೈನ್ ಮಾಡುದು, ಮೀಟಿಂಗ್ ಮಾಡುದು ಎಲ್ಲ ಸ್ಟ್ರಿಕ್ಟ್ ಸ್ಟ್ರಿಕ್ಟ್ ಇರ್ತದೆ.
ಹ್ಮ್ ಸಿಸ್ಟಿದ್ದ ಹೌದು ಸರ್.
ಆನ್ಲೈನ್ ಟ್ರಾನ್ಸಾಕ್ಷನ್ ಯಾಕೆ ಮಾಡುದಿಲ್ಲ ಕೇಳ್ಬೇಕಲ್ಲ ನಾವು.
ಅದು ಮಾಡುದಿಲ್ಲ, ನಾವು ಕೇಳ್ಬೇಕು.
ಆನ್ಲೈನ್ ಟ್ರಾನ್ಸಾಕ್ಷನ್ ಯಾಕೆ ಮಾಡುದಿಲ್ಲ?
ಅದಕ್ಕಾಗಿ ಕೇಳಿದ್ರೆ
ಇನ್ನು ಮುಂದೆ ಎಲ್ಲರೂ ಕೇಳಿ, ಆನ್ಲೈನ್ ನಲ್ಲೇ ನಾವು ಕಟ್ತೇವೆ. ಯಾಕೆ? ಆಗ ನಿಮ್ಗೆ ಸಾಕ್ಷಿ ಕೂಡ ಇರ್ತದೆ, ಪ್ರೂಫ್ ಕೂಡ ಇರ್ತದೆ. ನಾಳೆದು ಪುಸ್ತಕ ಇಲ್ಲ, ಪುಸ್ತಕ ಮಿಸ್ ಆಗೋಯ್ತು ಅಂದ್ರೆ ನೀವು ಕಟ್ಟಿದ್ದ ದುಡ್ಡು ಅವರು ಕಟ್ಟಲೇ ಇಲ್ಲ ಅಂತ ಹೇಳ್ತಾರೆ. ನೀವು ಕಟ್ಟಿದ್ದೇ ಎಷ್ಟು ಅಂತ ಹೇಳ್ತ ಹೇಳ್ತಾರೆ. ನೀವೀಗ ಎಷ್ಟು ಕಟ್ಟಿದ್ದೀರಾ ದುಡ್ಡು, ನೀವು ಅಷ್ಟು ಕಟ್ಟಲೇ ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ಹಾಗೆಂತ ಮತ್ತೆ ಇನ್ನು ಕಟ್ಟುದಿಲ್ಲಲ್ಲ, ಇನ್ನು ಬಿಲ್ಕುಲ್ ಕಟ್ಟುದಿಲ್ಲ ನಾನು.
ಏನ್ ಮಾಡ್ತೀರಾ ಆಗ? ಹಾ ಹ್ಮ್ ಹ್ಮ್
ಎಂತ ಬೇಕಾದ್ರೆ ಮಾಡ್ಕೊಳ್ಳಿ, ಎಂತ ಕಂಪ್ಲೇಂಟ್ ಬೇಕಾದ್ರೆ ಕೊಡ್ಲಿ, ನಾನು ಮತ್ತೆ ಹೋಗಿ ಮಾತಾಡ್ತೇನೆ.
ಹ್ಮ್
ನಂಗೆ ಪ್ರೂಫ್ ಎಲ್ಲ ಅವರು ಎಲ್ಲ ಕೊಡ್ಲಿ. ಈಗ ಕಂಪ್ಲೇಂಟ್ ಕೊಡಿ, ಯಾಕೆ ಕಂಪ್ಲೇಂಟ್ ಕೊಡಿ ಕೇಳ್ತೇನೆ.
ಹ್ಮ್ ಸಿವಿಲ್ ಕೋರ್ಟ್ ಅಲ್ಲಿ ಕಂಪ್ಲೇಂಟ್ ಮಾಡಿದ್ರೆ ನೀವು ಅದರಲ್ಲಿ ಫೈಟ್ ಮಾಡ್ಲಿಕ್ಕೆ ತಯಾರಿದ್ದೀರಾ?
ಕಂಪ್ಲೇಂಟ್ ನಾನು ತಯಾರಿದ್ದೇನೆ.
ಹಾ, ಮಾಡಿ, ಸಿವಿಲ್ ಕೌಂಟರ್ ಅಲ್ಲಿ ಕಂಪ್ಲೇಂಟ್ ಮಾಡ್ಲಿ.
ಅದು ಫೇಲ್ ಗೋಪ್ ಬಿಡುದಿಲ್ಲ, ಬಿಡುದಿಲ್ಲ ಅವರು. ಫೇಲ್ ಗೋಪ್ ಇಲ್ಲಲ್ಲ, ಮಾಡುದಿಲ್ಲ ಅಂತ ಗೊತ್ತುಂಟು ನಂಗೆ.
ಹ್ಮ್ ಹ್ಮ್
ಅವ್ರು ಪ್ರೂಫ್ ಇಲ್ಲದ್ರೆ ಎಂತ ಮಾಡ್ತಾರೆ, ಕಂಪ್ಲೇಂಟ್ ಕೊಡ್ಲಿ ಸ್ಟೇಷನಲ್ಲೆಲ್ಲ ನಾನು ಹೋಗಿ ಮಾತಾಡ್ತೇನೆ.
ಅಂದ್ರೆ ಕಂಪ್ಲೇಂಟ್ ಮಾಡುದಿಲ್ಲ ಅಂತ ನಿಮ್ಗೆ ಗೊತ್ತುಂಟು.
ಹಾ, ಮಾಡುದಿಲ್ಲ ಅವರಿಗೆ, ಅವರು ಅಷ್ಟು ಇದಲ್ಲ, ಅವರು ಬುದ್ಧವರಂತ ಗೊತ್ತುಂಟು ನಂಗೆ.
ಹಾ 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 ನಿಮಗೆಲ್ಲ ಸಾಕ್ಷಿ ಸಿಕ್ಕಿದೆ.
ಹಾ, ಸಾಗಿ ಸಿಕ್ಕಿದೆ ಅವ್ರದ್ದು, ಎಂತ ಎಲ್ಲ ಮಾಡ್ತಾರೆ ಎಂತ ಮಾಡ್ತಾರೆ ಸರಿ ಗೊತ್ತುಂಟು ನಂಗೆ.
ಹಾ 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 ಈಗ ನಮ್ಮನ್ನು ಕಾಂಟ್ಯಾಕ್ಟ್ ಹೇಗೆ ಮಾಡಿದ್ರಿ ನೀವು?
ಕಂಪ್ಲೇಂಟ್ ಮಾಡುದಿಲ್ಲ, ಕಂಪ್ಲೇಂಟ್ ಮಾಡಿದರೆ ಮಾಡ್ಲಿ, ಮತ್ತೆ ನಾನು ಹೋಗಿ ಮಾತಾಡ್ತೇನೆ. ನಾನೀಗ ಯೂಟ್ಯೂಬ್ ಎಲ್ಲ ಈಗ ಬಾಡಿಗಿಲ್ಲದ ಹೊತ್ತಲ್ಲಿ ಮೊಬೈಲ್ ನೋಡ್ತಾ ಇದ್ದೆ ನಾನು.
ನೋಡಿದ್ರೆ ಅದ್ರಲ್ಲಿ ನಂಬರ್ ಇದೆ. ಹಾ ಹಾ ಹ್ಮ್ ಹ್ಮ್
ನಿಮ್ಮ ಅವರನ್ನು ನೋಡಿದೆ, ರವಿಯನ್ನ ನೋಡಿದೆ, ರವಿಯನ್ನ ನೋಡಿ ಮತ್ತೆ ಈಗ ನೋಡುವ ಅವ್ರ ಹತ್ರ ನಂಗೆ ಒಂದು ಸಪೋರ್ಟ್ ಕೊಟ್ಟು, ನಾನು ಇದಕ್ಕಿಂತ ಮುಂಚೆನೆ ಎನ್ಸ್ಕೊಂಡಿದ್ದೆ, ಮತ್ತೆ ಈಗ ಬಿಟ್ಟು ನೋಡಿ ಮತ್ತೆ ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿದೆ, ಈಗೀಗ ಅಂತ ಹೇಳಿದ್ರು.
ಹ್ಮ್ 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 ಅವ್ರನ್ನೇ ಕರ್ಸಿದ್ದು.
ಮತ್ತೆ ನಾನು ಅವರನ್ನೇ ಕರೆಸಿದ್ದು, ಈಗ ಅವರನ್ನೇ ಕರೆಸಿದ್ದು, ಈಗ ಅವರೇ ನಾನೇ ಕಳಿಸಿದ್ದು.
ಹ್ಮ್ ಎಷ್ಟು ವಾರ ಆಯ್ತು ನೀವು ನಿಲ್ಸಿ?
ನಾನೊಂದು ಎರಡು ವಾರ ಆಯ್ತು.
ಎರಡು ವಾರ ಆಯ್ತು ನಿಲ್ಸಿದಿ ನಿಲ್ಸಿ.
ಆಯ್ತಾ? ಹ್ಮ್, ಹೌದೌದು.
ಬೇರೆಯವರು ಏನ್ ಅಂದ್ರು ಕೂಡ ಏನ್ ತಲೆಗೆಡಿಸಿಕೊಳ್ಳ ಹೋಗ್ಬೇಡಿ ಅಂದ ಅವರು ಕಟ್ಟಬೇಕು, ಇಲ್ಲದಿದ್ರೆ ಅವರ ವಿಷಯವನ್ನು ನೋಡ್ಕೊಂಡು ಅವರು ಸುಮ್ಮನೆ ಇರ್ಬೇಕಲ್ವಾ?
ಹ್ಮ್, ಹೌದೌದು.
ನಿಮ್ಮ ವಿಷಯ ಅವ್ರಿಗೆ ಹಾಗೆ, ನೀವು ದುಡಿಯೋದು ನೀವು ತಿನ್ನೋದು.
ನಾನು ಅದೇ.
ಯಾಕಂದ್ರೆ ಸದ್ಯದಲ್ಲೇ ಇದು ಒಂದು ತೀರ್ಮಾನ ಬರ್ಲಿಕ್ಕಿದೆ. ಈಗ ಹೈಕೋರ್ಟ್ಗೆ ನಾವು ಈಗ ಅರ್ಜಿ ಕೂಡ ರೆಡಿ ಮಾಡ್ತಾ ಇದ್ದೇವೆ, ಇದ್ರ ಮೇಲೆ ಕಂಪ್ಲೇಂಟ್ ಕೂಡ ಹೋಗ್ತಾ ಇದ್ದೇವೆ ನಾವು. ಇದಕ್ಕೆ ಒಂದು ಕೊನೆ ಆಗ್ತದೆ. ಸರ್, ನಿಮ್ಮ ಹೆಸರು?
ಯೋಗೀಶ್ ಅಂತ.
ನಿಮ್ಮ ಊರು ಇದೇ ಊರ?
ಇದೇ ಊರೇ, ಮಜೂರು.
ಯಾವ ಊರು ಇದು? ಮಜೂರು.
ಹಾಂ ಹಾಂ ಹಾಂ, ಇದೇ ಊರೇ.
ಮಜೂರು ಇದೇ ಊರಿನವರ? ಹಾ ಹಾ. ಈಗ ಈ ನಿಮ್ಮ ಸ್ವಸಹಾಯ ಸಂಘದಲ್ಲಿ ಎಷ್ಟು ಜನ ಇದ್ದಾರೆ?
ನಮ್ಮದ್ರಲ್ಲಿ ಐದು ಜನ ಇದ್ದಾರೆ ಅಷ್ಟೇ.
ಐದು ಜನ ಐದು ಜನ ಇರೋದಾ?
ಹಾಂ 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 ತಗೊಂಡಿದ್ದೀನಿ ನಾನು.
ನೀವೀಗ ಲೋನ್ ತಗೊಂಡಿದ್ದೀರಾ? ಎಷ್ಟು ಲೋನ್ ಇದೆ ನಿಮ್ದು?
ನನ್ನಷ್ಟು ಒಂದು ಎಪ್ಪತ್ತು ಸಾವಿರ ಇರ್ಬೋದು ಅಷ್ಟೇ.
ಎಪ್ಪತ್ತು ಸಾವಿರ ಇದೆ.
ಹಾಂ, ಅದು ಮುಂಚೆ ತಗೊಂಡೆ ನಾನು ಒಂದು ಹೋದ ವರ್ಷ.
ಯಾವಾಗ ಲೋನ್ ತಗೊಂಡಿದ್ದು ನೀವು? ಹಾ
ಮತ್ತೆ ಮಧ್ಯದಲ್ಲಿ ಒಂದು ಮೂವತ್ತು ಸಾವಿರ ತಗೊಂಡೆ ಅಷ್ಟೇ.
ಹಾ ಹಾ ಹ್ಮ್ ಎಷ್ಟು ವರ್ಷ ಆಯ್ತು ನೀವು ಸಂಘಕ್ಕೆ ಸೇರಿ?
ಒಟ್ಟಿಗೆ ಒಂದು ಎಪ್ಪತ್ತು ಸಾವಿರ ಅಷ್ಟೇ. ಮೂರು ಸೇರಿ ಮೂರು ವರ್ಷ ಆಯ್ತು ನಾನು.
ಮೂರು ವರ್ಷ ಆಯ್ತು.
ಹಾಂ, ಮೂರು ನಾಲ್ಕು ಆಗಿದೆ, ನನಗೆ ಗೊತ್ತಿಲ್ಲ.
ಹಾ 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 ಅಂದಾಜು.
ಹ್ಞೂ ಹ್ಞೂ ಯಾವರು ರವೀಂದ್ರ ಸರ್ ಯೂಟ್ಯೂಬಲ್ಲಿ ನೋಡಿ ಪರಿಚಯ ಆಗಿದೆ ಅಷ್ಟೇ.
ನಮ್ಮ ಪರಿಚಯ ಹೇಗಾಯ್ತು? ಹಾ, ಫೋನ್ ಮಾಡಿದ್ರ?
ಹಾಂ ಹಾಂ
ಈಗ ನೀವು ಸಂಘದ ಲೋನ್ ಕಟ್ಟುವುದನ್ನು ನಿಲ್ಸಿದ್ದೀರಾ?
ಹಾಂ ನಿಲ್ಲಿಸ್ತೀನಿ.
ಎಷ್ಟು ಸಮಯ ಆಯ್ತು ನಿಲ್ಸಿ?
ಒಂದು ಎರಡು ವಾರ ವಾರ ಆಯ್ತು.
ಎರಡು ವಾರ ಆಯ್ತಾ? ಯಾಕೆ ಒಟ್ಟಿಗೆ ನಿಲ್ಸಿರೋದಾ?
ಮತ್ತೆ ನಾನು ಮತ್ತೆ ಅವರು ಅಭಿ ಒಟ್ಟಿಗೆ ಒಟ್ಟಿಗೆ. ಹಾಂ,
ಯಾಕೆ ಗೊತ್ತಾಯ್ತು ನಿಮ್ಗೆ ಈಗ ಸಂಘ ಸರಿ ಇಲ್ಲ?
ಸರಿ ಇಲ್ಲ ಅಂದ್ರೆ ಅದರಲ್ಲಿ ಬಡ್ಡಿ ಎಲ್ಲ ಜಾಸ್ತಿ ಆಗ್ತಾ ಉಂಟು. ಹಾ ಹಾ ಅಲ್ಲ, ಲೆಕ್ಕಾಚಾರ ಗೊತ್ತಾಗ್ತದೆ ಎಷ್ಟು ಬಡ್ಡಿ ನಮ್ದೆಲ್ಲ ಇದಿಲ್ಲ ಅದರಲ್ಲಿ, ಎಲ್ಲ ಅಸಲೇ ಕಟ್ಟುದಷ್ಟೇ.
ಲೆಕ್ಕಾಚಾರ ಮಾಡಿದ್ದೀರಾ ನೀವು? ಹ್ಮ್ ಹ್ಮ್
ಬಡ್ಡಿ ಅದು ಅಸಲಿಲ್ಲ, ಬಡ್ಡಿಯೇ ಹೋಗುದು, ಬಡ್ಡಿಯೇ ಹೋಗ್ತುಂಟು.
ಹ್ಮ್ ಬಡ್ಡಿಗೆ ಹೋಗ್ತಾ ಇದೆ. ಹಾ, ಅಸಲು ಹಾಗೆ ಇರ್ತದೆ.
ಆಮೇಲೆ ತುಂಬಾ ಜನ ಹತ್ರ ಕೇಳಿದೆ, ಬಂದ್ ಮಾಡುವ ಅಂತ ಕೇಳಿದೆ.
ಹ್ಮ್ ಹ್ಮ್
ಒಂದು ಮೇಲೆ ಬಂದ್ ಮಾಡು ಮಾರ, ಅದು ಎಂತ ನನಗೆ ಬಡ್ಡಿ ಕಟ್ಟಿ ಕಟ್ಟಿ ಸಾಕಾಗೋಗಿದೆ, ತುಂಬಾ ಬಡ್ಡಿಗೆ ಆಗಿದೆ ಮಾರ, ನೀನು ನೀನು ಮುಂದೆ ಬಾ ಅಂತ ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್
ನನಗೆ ಅಂದ್ರೆ ಇವರ ಮುಖಾಂತರ, ಜ್ಯೋತಕ್ಕನ ಮುಖಾಂತರ ನಾನು ಬಂದದಷ್ಟೇ, ಅವರು ಮೈನ್.
ಹ್ಮ್ ಹ್ಮ್ ಹ್ಮ್
ಮತ್ತೆ ಎಂತ ಮಾಡುದು? ಮತ್ತೆ ಅವರಿಗೆ ರವೀಂದ್ರ ಸರ್ಗೆ ಫೋನ್ ಮಾಡಿದೆ, ಅವರು ಬಂದರು.
ನೀವು ಕೂಡ ಅಷ್ಟೇ, ಈಗ ಬಡ್ಡಿ ಲೆಕ್ಕಾಚಾರ ನೋಡಿದ್ರೆ ಬಡ್ಡಿ ಜಾಸ್ತಿ ಇದೆ, ಹೆಚ್ಚುವರಿ ಬಡ್ಡಿ ಕಟ್ಟಿದ್ದು ನಿಮಗೆ ಲೆಕ್ಕ ಸಿಗಬೇಕು, ಆಮೇಲೆ ಏನು ತೀರ್ಪು ಆಗ್ಬೇಕು, ಹೆಚ್ಚುವರಿ ಕಟ್ಟಿದ್ದಕ್ಕೆ ಬಡ್ಡಿ ಸಮೇತ ನಿಮಗೆ ರಿಟರ್ನ್ ಕೊಡಬೇಕು.
ಹಾಂ ಜಾಸ್ತಿ ಅದು ಹಾಂ ಹಾಂ ಅದೇ ಅದೇ ಹಾಂ ಹಾಂ ಅದೇ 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 ಹಾಂ ಹಾಂ ಅದೇ ಅದೇ ಸರಿ ಸರಿ
ಇನ್ನು ಉಳಿದದ್ದು ಕಟ್ಟಲಿಕ್ಕಿದ್ರೆ ನೀವು ಸ್ವಸಹಾಯ ಸಂಘದ ಪಾಸ್ಬುಕ್ ಸಿಕ್ಕಿದ ಕೂಡಲೇ ಅದಕ್ಕೆ ಕಟ್ತೀರಾ.
ಹಾಂ ಹಾಂ ಸರಿ ಅದು ಕಟ್ತೇನೆ ಅಷ್ಟೇ. ಪಾಸ್ಬುಕ್ ಬೇಕು ನನಗೆ ನಮಗೆ.
ಈಗ ನಾವು ನೋಡಿ, ಹಾ ನಾವು ನೋಡಿ ಪ್ರತಿಯೊಂದು ಊರಲ್ಲಿ ಕೂಡ ನಾವು ಹೋಗಿ ಹೇಳುವಂಥದ್ದು, ನೀವು ನಿಮ್ಮ ಸ್ವಸಹಾಯ ಸಂಘದ ಪಾಸ್ ಪುಸ್ತಕ ಕೇಳಿ, ನೀವು ಸ್ವಕ ಸ್ವಸಹಾಯ ಸಂಘದ ಪಾಸ್ ಪುಸ್ತಕಕ್ಕೆ ಕಟ್ಟಿ ಅಂತ ಹೇಳ್ತಾ ಇದ್ದೀವಿ.
ಹಾಂ
ಯಾಕಂದ್ರೆ ಏಳು ಪರ್ಸೆಂಟ್ ವರೆಗೂ ಸ್ವಸಹಾಯ ಸಂಘದಲ್ಲಿ ಏನು ಬಡ್ಡಿ ಇವರು ಕಟ್ತಾ ಇದ್ದಾರೆ, ಅದಕ್ಕಿಂತ ಹೆಚ್ಚುವರಿ ಯಾ ಎಷ್ಟು ಸ್ವಸಹಾಯ ಸಂಘದಲ್ಲಿ ಬಡ್ಡಿ ಕ ಇದೆ, ಆ ಹೆಚ್ಚುವರಿ ಬಡ್ಡಿ ಏನು ಐದು ಪರ್ಸೆಂಟ್ ವರೆಗೂ ಸರ್ಕಾರದಿಂದ ಸಬ್ಸಿಡಿ ಬರ್ತದೆ. ಅದು ಸ್ವಸಹಾಯ ಸಂಘದ ಪಾಸ್ ಪುಸ್ತಕಕ್ಕೆ ಬರ್ತದೆ, ನಿಮ್ಮ ಸ್ವಸಹಾಯ ಸಂಘದ ಪಾಸ್ ಪುಸ್ತಕಕ್ಕೆ ಬರ್ತದೆ.
ಹಾಂ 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 ಸರಿ ಹಾಂ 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 ಹಾಂ
ಹಾಗಾಗಿ ಸ್ವಸಹಾಯ ಸಂಘದ ಪಾಸ್ ಪುಸ್ತಕ ಕೇಳಿ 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 ಅಂತ ಹೇಳೋದು.
ಹಾಂ ಅದೇ ಅದೇ ಸರಿ ಅದೇ
ಸ್ವಸಹಾಯ ಸಂಘದ ಪಾಸ್ ಪುಸ್ತಕ ಸಿಗ್ಲಿಲ್ಲ ಅಂದ್ರೆ ಆ ದುಡ್ಡು ಯಾರಿಗೆ ಹೋಗ್ತದೆ? ಅವರಿಗೆ ಹೋಗ್ತದೆ.
ಅದೇ ಹಾಂ ಅದೇ ಅದೇ ಸರಿ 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 ಅದೇ ಹಾಂ ಅಲ್ಲಿ ಕೂಡ ಹಾಂ ಸರಿ ಹಾಂ
ಗೊತ್ತಾಯ್ತಾ? ಇಲ್ಲಿ ಕೂಡ ಬಡ್ಡಿ, ಅಲ್ಲಿ ಸಬ್ಸಿಡಿ ಕೂಡ. ನೋಡಿ, ಒಂದು ಸಣ್ಣ ಲೆಕ್ಕಾಚಾರ ನಾನು ಹೇಳ್ತೇನೆ. ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ವರ್ಷಕ್ಕೆ ನಲವತ್ತು ಸಾವಿರ ಕೋಟಿ ಲೋನ್ ಕೊಡ್ತಾರೆ, ಗೊತ್ತಾಯ್ತಾ? ನಲವತ್ತು ಸಾವಿರ ಕೋಟಿ. ಅದರಲ್ಲಿ ಐದು ಪರ್ಸೆಂಟ್ ಸರ್ಕಾರದಿಂದ ಸಬ್ಸಿಡಿ ಬಂದ್ರೆ ಕಷ್ಟ ದುಡ್ಡು ಎಷ್ಟಾಯ್ತು ಲೆಕ್ಕಾಚಾರ ಮಾಡಿ. ಎರಡು ಸಾವಿರ ಕೋಟಿ ದುಡ್ಡು ಇವರ ಸಬ್ಸಿಡಿ ಹಣವನ್ನು S K D R D P ಅವರು ತಿಂತಾ ಇದ್ದಾರೆ. ಯಾಕಂದ್ರೆ ಇವರಿಗೆ ಪಾಸ್ ಪುಸ್ತಕ ಪಾಸ್ ಪುಸ್ತಕ ಕೊಡ್ತಾ ಇಲ್ಲ. ಇದು ಸ್ವಸಹಾಯ ಸಂಘದ ಪಾಸ್ ಪುಸ್ತಕ ಬರ್ ಬರ್ತಾ ಇರೋದು. ಎರಡು ಸಾವಿರ ಕೋಟಿ ವರ್ಷಕ್ಕೆ ಇವರ ಸ್ವಸಹಾಯ ಸಂಘದ ಹಣವನ್ನು ಅವರು ತಿಂತಾ ಇದ್ದಾರೆ. ಬರೀ ಇದೇ ಅಷ್ಟೇ ಇಲ್ಲ, ಪಿ ಆರ್ ಕೆಯಲ್ಲಿ ನಾಲ್ನೂರು ಕೋಟಿ ವರ್ಷಕ್ಕೆ, ಉಳಿತಾಯದಲ್ಲಿ ವರ್ಷಕ್ಕೆ ಐನೂರ ಐವತ್ತು ಕೋಟಿ. ಇಷ್ಟು ದುಡ್ಡನ್ನು ಅದಕ್ಕೆ ಯಾವುದೇ ಬಡ್ಡಿ ಇಲ್ಲ, ಸೊ ಉಳಿತಾಯ ಅವರು ಕಲೆಕ್ಷನ್ ಮಾಡುವಾಗೆ ಇಲ್ಲ, ಪಿ ಆರ್ ಕೆ ಕಲೆಕ್ಷನ್ ಮಾಡುವಾಗೆ ಇಲ್ಲ, ಅದಕ್ಕೆ ಯಾವುದೇ ಡಾಕ್ಯುಮೆಂಟ್ ಇಲ್ಲ. ಇಷ್ಟು ದುಡ್ಡನ್ನು ಅವರು ತಿಂತಾ ಇದ್ದಾರೆ. ಅದು ಅಲ್ಲದೆ ಹೆಚ್ಚುವರಿ ಬಡ್ಡಿ ಒಂದು ವರ್ಷಕ್ಕೆ ಸಾಧಾರಣವಾಗಿ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಸಾವಿರ ಕೋಟಿ ಹಣವನ್ನು ಬಡವರಿಂದ ದರೋಡೆ ಮಾಡ್ತಾ ಇದ್ದಾರೆ, ದರೋಡೆ ಮಾಡ್ತಾ ಇದ್ದಾರೆ.
ಹ್ಞೂ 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 ಹಾಂ ಅದೇ ಅದೇ ಸರಿ ಸರಿ. ಹಾಂ ಸರಿ ಸರಿ.
ಸಬ್ಸಿಡಿ ಹಣವನ್ನು ಜಾಸ್ತಿ ಮಾಡಿ ನಮಗೆ ಇನ್ನೂ ತಿನ್ಲಿಕ್ಕೆ ಜಾಸ್ತಿ ದುಡ್ಡು ಕೊಡಿ ಅಂತ ಕರೆದಿದ್ದಾರೆ.
ಹಾಂ ಅದೇ ಅದೇ ಅದೇ. ಹಾಂ
ಮೊನ್ನೆ ಬಂದು ಮೀಟಿಂಗ್ ಮಾಡಿ ಹೋಗಿದ್ದಾರೆ.
ಅದೇ ಸರಿ.
ಇದಕ್ಕೆಲ್ಲ ತೀರ್ಮಾನ ಕೊಡುವಂತದ್ದು ನೀವು. ದುಡ್ಡನ್ನು ಲೂಟಿ ಮಾಡಿದ್ದಾರೆ ನಿಮ್ಮಿಂದ, ಅದೆಲ್ಲ ಬಡ್ಡಿ ಸಮೇತ ನಿಮಗೆ ಸಿಗ್ಬೇಕು.
ಹಾಂ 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 ಸರಿ.
ಬಿಡಬೇಡಿ ನೀವು, ನೀವು ಬಿಡಬೇಡಿ.
ಹಾಂ ಸರಿ ಸರಿ. ಹಾಂ ಸರಿ.
ನೀವು ಕಟ್ಟದೆ ಬಾಕಿ ಇಡುವುದು ಮಾತ್ರ ಅಲ್ಲ, ಇದನ್ನು ನಾವು ನಿಮ್ಮನ್ನು ಕೋರ್ಟಿಗೆ ಬೇರೆ ಕರ್ಕೊಂಡು ಹೋಗ್ತೇವೆ.
ಹ್ಞೂ ಹ್ಞೂ
ಇಲ್ಲಿ ತನಕ ನಿಮ್ಗೆ ಎಲ್ಲೆಲ್ಲಿ ಒಂದು ರೂಪಾಯಿ ಕೂಡ ಹೆಚ್ಚುವರಿ ಏನ್ ತಗೊಂಡಿದ್ದಾರೆ ಅದನ್ನು ಇವರು ಎಲ್ಲ ವಾಪಸ್ ಕೊಡ್ಬೇಕು, ವಾಪಸ್ ಕೊಡ್ಬೇಕು, ಸಿಗ್ಲೇಬೇಕು.
ಹ್ಞೂ ಹ್ಞೂ ಸರಿ ಸರಿ ಸರಿ. ಅದೇ ಹಾಂ ಅದೇ ಅದೇ.
ಅದು ನಿಮ್ಮ ಹಣ, ನೀವು ಕಷ್ಟಪಟ್ಟು ದುಡಿದು ಇವರಿಗೆ ಕೊಟ್ಟಿರುವಂತಹ ಹಣ, ದೇವರ ಹೆಸರಲ್ಲಿ ಲೂಟಿ ಮಾಡಿರುವಂತಹ ಹಣ.
ಮತ್ತೆ ಅದೇ. ಹಾಂ ಲೂಟ್ ಅದೇ ಅದೇ.
ನಿಮ್ಮನ್ನು ಬಡವರನ್ನು ಕಡು ಬಡವರನ್ನಾಗಿಸುವ ಯೋಜನೆಯೇ ಧರ್ಮಸ್ಥಳ ಸ್ವಸಹಾಯ ಸಂಘ ಯೋಜನೆ.
ಹಾಂ ಸರಿ ಸರಿ. ಅದೇ ಅದೇ.
ಇದು ಮಾಡಿರುವಂತದ್ದು ಗ್ರಾಮಾಭಿವೃದ್ಧಿ ಯೋಜನೆ ಅಲ್ಲ.
ಅಲ್ಲ ಅಲ್ಲ.
ನೋಡಿ, ಗ್ರಾಮವನ್ನು ಅಭಿವೃದ್ಧಿ ಮಾಡುವ ಮಾಡ್ತಾ ಇದ್ರೆ, ಸರಿಯಾಗಿ ಮಾಡ್ತಾ ಇದ್ರೆ ಇವರ ಮನೆ ಪರಿಸ್ಥಿತಿ ಈ ತರ ಇರ್ತಾ ಇರ್ಲಿಲ್ಲ.
ಹ್ಞೂ ಅಲ್ಲ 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 ಸರಿ.
ಹಾ ನೋಡಿ, ಏಳು ವರ್ಷದಿಂದ ಇದ್ದಾರೆ. ನಿಮ್ಮ ಮನೆ ಮನೆ ಪರಿಸ್ಥಿತಿ ಕೂಡ ಇದೇ ತರ ಇರಬಹುದು, ಗೊತ್ತಿಲ್ಲ.
ಅದೇ. ಹಾಂ
ನಾವು ಎಲ್ಲ ಮನೆಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಬೇಕಾದ್ರೆ ನಾವು ಬರ್ತೇವೆ.
ಹಾಂ ಸರಿ. ಹಾಂ ಸರಿ.
ನೋಡಿ, ಎಲ್ಲ ಮನೆಯ ಎಲ್ಲ ಸ್ವಸಹಾಯ ಸಂಘದ ಸದಸ್ಯರುಗಳ ಮನೆಯ ಪರಿಸ್ಥಿತಿ ಇರುವುದು ಇದೇ ತರ. ನೋಡಿ, ಈ ತರ ಜನರನ್ನು ದರೋಡೆ ಮಾಡ್ತಾ ಇದ್ದಾರೆ. ಯಾವುದೇ ರಾಜಕಾರಣಿಗಳಾಗ್ಲಿ, ಯಾವುದೇ ಸಂಘ ಸಂಸ್ಥೆಗಳಾಗ್ಲಿ ಯಾರು ಕೂಡ ಬರುವುದಿಲ್ಲ. ಇದನ್ನು ನಾವು ನಾವೇ ಮಾಡ್ಬೇಕಷ್ಟೇ. ಹೀಗಾಗಿ ಕಾನೂನು ಹೋರಾಟದಲ್ಲೇ ನಾವು ಇದನ್ನು ನೋಡ್ಕೊಳ್ಳುವ ಅಲ್ವಾ?
ಹಾಂ ಸರಿ. ಹಾಂ ಆಯ್ತು.
ಹಾಗಾದ್ರೆ ನೀವು ಕೊನೆಯ ತೀರ್ಪು ಏನು ನಿಮ್ದು?
ನಾವು ಬಿಟ್ಟಿದ್ದೇವೆ, ನಾವು ಇದು ಇಲ್ಲ, ಕಟ್ಟೋದಿಲ್ಲ.
ಹ್ಮ್ ಇನ್ನು ಕಟ್ಟುವುದಿಲ್ಲ.
ಲಾಸ್ಟ್ ಸಿಗಬೇಕು.
ಸ್ವಸಹಾಯ ಸಂಘದ ಪಾಸ್ ಪುಸ್ತಕ ಸಿಗ್ಬೇಕು, ಇದೆಲ್ಲ ತೀರ್ಪು ಆಗ್ಬೇಕು, ಮತ್ತೆ ಕಟ್ತೀರ.
ಹಾಂ ಅದೇ ಅಷ್ಟೇ ಅಷ್ಟು ಅಷ್ಟು ಅದೇ ಅಷ್ಟೇ.
ನಿಮ್ಮ ಹೆಸರು?
ನನ್ನ ಹೆಸರು ಜಗದೀಶ್ ಅಂತ.
ಜಗದೀಶ.
ಹ್ಞೂ.
ಆ ಈಗ ನೀವು ಇದೇ ಊರು, ಮಜೂರು, ಮಜೂರು ಊರಿನವರು.
ಹಾಂ, ಇದೆ ಮಜೂರು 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 ಹೌದು.
ಹಾ, ಈಗ ನೀವು ಕೂಡ ಸ್ವಸಹಾಯ ಸಂಘದಲ್ಲಿ ಇದ್ದೀರಾ?
ಹೌದು, ಇದ್ದೇವೆ ಸ್ವಸಹಾಯ ಸಂಘದಲ್ಲಿ.
ಹಾ, ಲೋನ್ ತಗೊಂಡಿದ್ದೀರಾ?
ಅದು ಮುಂಚೆ ಲೋನ್ ತಗೊಳ್ದೆ ಸರ್.
ಹ್ಮ್
ಲೋನ್ ತಗುವಾಗ ಅವರು ಎಂತ ಗೊತ್ತುಂಟು, ಕಂತು ಬ ಕಟ್ಟರೆ ಕಂತು ಬಾಕಿ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ ಮುಂಚೆ.
ಹ್ಮ್ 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 ಹ್ಮ್
ಆಗ ಫೋರ್ಸ್ ಅಂತ ಕಟ್ಟಿಸ್ತಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಹಾಂ, ಮತ್ತೆ ಹೇಳುವಾಗ ಒಂದು ರೂಪಾಯಿ ಕಟ್ ಕಮ್ಮಿ ಕಟ್ಟಬಾರ್ದು ಅಂತ ಹೇಳ್ತಾರೆ.
ಹ್ಮ್ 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 ಈಗ ನೀವು ಹೆಚ್ಚುವರಿ ಕಟ್ಟಿದ್ದು ಲೆಕ್ಕ ಇಲ್ಲ, ಹತ್ತು ರೂಪಾಯಿ ಕಡಿಮೆ ಇದ್ರೆ ಮಾತ್ರ ಅವರು ಕೇಳ್ತಾರೆ ಅಲ್ಲ?
ಹಾಂ, ಹಾಗೆಲ್ಲ ಫೋರ್ಜರ್ ಮಾಡ್ತಾರೆ ಅವರು ಸರ್. ಇಲ್ಲ ಇಲ್ಲ, ಹೆಚ್ಚು ಎಲ್ಲ ಕಟ್ಟರೆ ಹಾಂ, ಇಲ್ಲ ಇಲ್ಲ, ಲೆಕ್ಕ ಇಲ್ಲ, ಹೌದು.
ಹೆಚ್ಚುವರಿ ಕಟ್ಟಿದ್ರು ಕೂಡ ಬರುವಾರದಲ್ಲಿ ಹತ್ತು ರೂಪಾಯಿ ಕಡಿಮೆ ಆದ್ರೂ ಕೂಡ ಅವರು ಬಿಡುದಿಲ್ಲ.
ಇಡುದಿಲ್ಲ ಇಡುದಿಲ್ಲ, ಹೌದು.
ಆ ಹಾಗಾಗಿ ಈಗ ಎಲ್ಲರೂ ಕೂಡ ಕೂಲಿ ಕೆಲಸ ಮಾಡೋರು ಎಲ್ಲ ದಿವಸ ಒಂದೇ ತರ ಇರುವುದಿಲ್ಲ.
ಹಾಂ,
ಒಂದ್ ದಿವಸ ಕೆಲಸ ಇರ್ತದೆ, ಒಂದ್ ದಿವಸ ಕೆಲಸ ಇರುವುದಿಲ್ಲ. ಹಾಗೆ ಕೆಲಸ ಇರುವಾಗ ಜಾಸ್ತಿ ಕೂಡ ಕಟ್ಟಿರ್ತಾರೆ, ಒಂದು ಬೇಗ ಮುಗಿಲಿ ಅಂತ.
ಹೌದು ಹೌದು ಹೌದೌದು.
ಕಡಿಮೆ ಇರುವಾಗ ಹತ್ತು ರೂಪಾಯಿ ಕಡಿಮೆ ಇದ್ರು ಕೂಡ ಇವರು ಬಿಡುದಿಲ್ಲ.
ಬಿಡುದಿಲ್ಲ.
ಇದು ಸ್ವಸಹಾಯ ಸಂಘದ ನಿಯಮ, ಇದು ಗ್ರಾಮಾಭಿವೃದ್ಧಿ ಯೋಜನೆ. ಹಾ, ಮತ್ತೆ ಈಗ ನೀವು ಎಷ್ಟು ವರ್ಷ ಆಯ್ತು ಈ ಸಂಘಕ್ಕೆ ಸೇರಿ?
ನಾವು ಸೇರಿ ಮೂರುವರೆ ವರ್ಷ ಆಯಿತು ಸರ್.
ಮೂರುವರೆ ವರ್ಷ ಆಯ್ತು.
ಹೌದು.
ಈಗ ಎಷ್ಟು ಲೋನ್ ಇದೆ ನಿಮ್ದು?
ನಮ್ಮದು ಈಗ ಎಂಬತ್ತು ಸಾವಿರ ಉಂಟು.
ಎಂಬತ್ತು ಸಾವಿರ ಉಂಟು.
ಹಾಂ, ಎಂಬತ್ತೆರಡು ಸಾವಿರ ಅಂತ ಜಾಸ್ತಿ ಕಟ್ಟಲಿಕ್ಕೆ ಅಂತ ಹೇಳ್ತಾರೆ ಅವರು.
ಹಾ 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 ಕಟ್ಟಿದಷ್ಟು ಮುಗಿತಾ ಇಲ್ಲ, ಮುಗಿದಿಲ್ಲ.
ಹಾಂ, ಮುಗಿದಿಲ್ಲ ಅದು. ಅದೇ ಅಷ್ಟೇ ಒಂದೇ ಲೆಕ್ಕದಲ್ಲಿ ಉಂಟು.
ಈಗ ನೀವು ದುಡ್ಡು ಕಟ್ಟೋದನ್ನು ನಿಲ್ಲಿಸಿದ್ದೀರಾ?
ಇಲ್ಲ, ಮೊನ್ನೆ ಪೋರ್ದಲಗೆ ಕಟ್ಟಿಸಿದ್ದಾರೆ ಮೊನ್ನೆ.
ಕಟ್ಟಿಸಿದ್ದೀರಾ?
ಹಾ, ಒಂದು ಇನ್ನು ನಾವು ಹೀಗೆ ಮಾಡಿದ್ರೆ ಕಟ್ಟು ಕಟ್ಟುದಿಲ್ಲ ಈಗ ಹಾ, ಇಲ್ಲ, ಕಟ್ಟುದಿಲ್ಲ ನಾವು.
ಹಾ, ಇನ್ನೇನ್ ಮಾಡ್ತೀರಾ ನೀವು? ಕಟ್ಟುದಿಲ್ವಾ? ಹಾ ಹಾ. ನೀವು ಅದೇ ಪ್ರತಿಯೊಂದು ಸ್ವಸಹಾಯ ಸಂಘಕ್ಕೆ ಒಂದು ಬ್ಯಾಂಕ್ ಪಾಸ್ ಪುಸ್ತಕ ಅಂತ ಇರ್ತದೆ.
ಹೌದು
ನಿಮ್ಮ ಸ್ವಸಹಾಯ ಸಂಘದ ಅಕೌಂಟ್ ಒಂದು ಬ್ಯಾಂಕ್ ಯಾವ್ದಾದ್ರು ಒಂದು ಎಸ್ ಬಿ ಐ ಆಗಲಿ ಬ್ಯಾಂಕ್ ಆಫ್ ಬರೋಡಾ ಆಗಲಿ ಇರ್ತದೆ. ಅದಕ್ಕೆ ನಿಮ್ಗೆ ಸಾಲದ ಹಣ ಬರ್ತದೆ, ನೀವು ಅದಕ್ಕೆ ಹಣ ಕಟ್ಟಬೇಕು, ಸಾಲದ ಕಂತು ಏನಿದೆ ಅದಕ್ಕೆ ಕಟ್ಟಬೇಕು. ಈ ತರ ನಿಯಮ ಇರುವಂತದ್ದು. ಮತ್ತೆ ನೀವು ಕಟ್ಟುವಂತ ಉಳಿತಾಯ ಏನಿದೆ ಅದಕ್ಕೆ ಸಪರೇಟ್ ಆಗಿ ಅಕೌಂಟ್ ಇರ್ತದೆ, ಅದಕ್ಕೆ ಬಡ್ಡಿ ಸಮೇತ ಸಿಗ್ಬೇಕು. ಇಲ್ಲಿ ಆ ತರ ಸಿಸ್ಟಮ್ ಇಲ್ಲ. ನಿಮ್ಗೆ ಕೊಡುವುದೊಂದು ಬ್ಯಾಂಕ್, ಕಟ್ಟುವುದೊಂದು ಬ್ಯಾಂಕ್, ಈ ತರ ಇರ್ತದೆ.
ಹೌದು
ಮತ್ತೆ ಸ್ವಸಹಾಯ ಸಂಘಕ್ಕೆ ನೀವೇನು ಏಳು ಪರ್ಸೆಂಟ್ಗಿಂತ ಜಾಸ್ತಿ ಬಡ್ಡಿ ಕಟ್ಟಿದ್ದೀರಾ, ಅದರಲ್ಲಿ ನಿಮ್ಗೆ ಐದು ಪರ್ಸೆಂಟ್ ವರೆಗೂ ನಿಮ್ಗೆ ಗೌರ್ಮೆಂಟ್ ಇಂದ ಸಬ್ಸಿಡಿ ಬರ್ತದೆ.
ಅದು
ಆ ಸಬ್ಸಿಡಿ ಹಣ ನಿಮ್ಮ ಸ್ವಸಹಾಯ ಸಂಘದ ಪಾಸ್ ಪುಸ್ತಕಕ್ಕೆ ಬರ್ತದೆ. ಈ ಸಬ್ಸಿಡಿ ಹಣ ಬರೋದ್ರಿಂದ ನಿಮಗೆ ಅದು ಉಪಯೋಗಕ್ಕೆ ಬರ್ತದೆ.
ಇಲ್ಲ ಇಲ್ಲ.
ಸ್ವಸಹಾಯ ಸಂಘದ ಪಾಸ್ ಪುಸ್ತಕ ಕೇಳಿ, ಇಲ್ಲಿ ತನಕ ನೀವು ಏನ್ ಹೆಚ್ಚುವರಿ ಏನು ಕಟ್ಟಿದ್ದೀರಾ ಅದಕ್ಕೆ ಬಡ್ಡಿ ಸಮೇತ ನಿಮ್ಗೆ ರಿಟರ್ನ್ ಸಿಗ್ಬೇಕು.
ಹ್ಮ್ ಹ್ಮ್.
ಇನ್ನು ಮುಂದೆ ನೀವು ತಿಂಗಳು ತಿಂಗಳು ನಿಮ್ಮ ಬ್ಯಾಂಕ್ ಪಾಸ್ ಪುಸ್ತಕಕ್ಕೆ ನೀವು ಬ್ಯಾಂಕಲ್ಲೇ ಕಟ್ತೀವಂತ ಹೇಳಿ ಅಷ್ಟೇ. ಇನ್ನೇನಾದ್ರೂ ಹೆಚ್ಚು ಕಡಿಮೆ ಏನಾದರೂ ನಿಮ್ಗೆ ಬಂದು ಗಲಾಟೆ ಮಾಡಿದ್ರೆ ನಮಗೆ ಕಾಲ್ ಮಾಡಿ. ಯಾವುದೇ ರೀತಿಯ ಕಾನೂನು ಹೋರಾಟಕ್ಕೆ ಈಗ ನಾವು ರೆಡಿಯಾಗಿದ್ದೀರಿ, ನೀವೆಲ್ಲ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಷ್ಟೇ.
ಆಮೇಲೆ ಬ್ಯಾಂಕ್ ಪುಸ್ತಕ ತೆಗಿಬೇಕು, ಬ್ಯಾಂಕ್ ಅದು ಅದು ತೆಗಿಬೇಕು.
ಅದೇ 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 ಸ್ವಸಹಾಯ ಸಂಘದ ಪಾಸ್ ಪುಸ್ತಕ
ಅದು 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 ತೆಗೆದ್ರೆ ಮಾತ್ರ, ಅದು ಕೊಡುದಿಲ್ಲ ಅವರು.
ಹ್ಮ್ ಅವು ಕೊಡುದಿಲ್ಲ, ಯಾಕಂದ್ರೆ ಅದು ಇಲ್ಲ ಕೊಡ್ಲಿಕ್ಕೆ.
ಹೌದು. ಹಾ,
ಅದು ಕೊಟ್ರೆ ನೀವು ಅಲ್ಲಿ ಕಟ್ತೀರಾ.
ಹೌದು, ಕಟ್ತೇವೆ ನಾವು.
ಸರಿ, ಓಕೆ, ಆಯ್ತು.
ಹ್ಮ್.
ನೋಡಿ, ಇದು ಮಜೂರು kapu, ಉಡುಪಿ ತಾಲೂಕು, ಇಲ್ಲಿನ ಜನರ ಪರಿಸ್ಥಿತಿ. ಇದು ನಮಗೆ ತುಂಬಾ ದಿನಗಳಿಂದ ನಮಗೆ ಕಾಲ್ ಬರ್ತಾ ಇದೆ. ಇವತ್ತು ನಾವು ಬಂದಿದ್ದೇವೆ ಇಲ್ಲಿ. ಇಲ್ಲಿನ ಜನರ ಪರಿಸ್ಥಿತಿ ನೋಡಿ ನಮಗೆ ಕೂಡ ತುಂಬಾ ಬೇಜಾರಾಯಿತು. ಎಲ್ಲ ಊರಲ್ಲಿ ಕೂಡ ಇದೇ ತರ ಪರಿಸ್ಥಿತಿ ಇರುವುದು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಹೆಸರಲ್ಲಿ ಜನರನ್ನು ಲೂಟಿ ಮಾಡ್ತಾ ಇದ್ದಾರೆ. ಜನರನ್ನು ಏನು ಬಡವರಿದ್ದಾರೆ ಅವರನ್ನು ಕಡು ಬಡವರನ್ನಾಗಿಸ್ತಾ ಇದ್ದಾರೆ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು. ಎಲ್ಲ ನಾವು ಕರ್ನಾಟಕ ರಾಜ್ಯದ ಎಲ್ಲ ತಾಲೂಕುಗಳಲ್ಲೂ ನಾವು ಹೋಗಿ ಅವರವರ ಕಷ್ಟಗಳನ್ನು ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಫೇಸ್ಬುಕ್ ಅಕೌಂಟ್ ಫಾಲೋ ಮಾಡಿ, ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದ.